ನಾನು V2 ಸೂರ್ಯ ಮಾತಾಡ್ತಾ ಇದ್ದೀನಿ.
ಸರ್ ಹೇಳಿ ಸರ್.
ದೇವಣ್ಣ ಅಂತೇಳಿ ಅವ್ರ ಹೆಂಡತಿ ನೀವು ಇಟ್ಕೊಂಡಿದ್ದೀರಾ ಅಂತೇಳಿ ಬಂದ್ಬಿಟ್ಟು ನಮ್ಮ ಚಾನಲಲ್ಲಿ ಕೂತ್ಕೊಂಡಿದ್ದಾರೆ.
ಸರಿ, ಅದಕ್ಕೆ
ಅಮ್ಮ, ನೀವು ಯಾರ ಜೊತೆಲ್ಲ ಓಡೋಗಿದ್ರಂತೆ, ಹೌದಮ್ಮ? ನಿಜ ಅಮ್ಮ?
ಹೋಗ್ಯಾರ್ರಿ, ಕೇಳ್ರಿ ಮತ್ತೆ ಹಿಂಗೆ ಸುಳ್ಳು ಕೇಳಿದ್ರು.
ಇಲ್ಲ ಸರ್, ಬಂದ ಇರೋದು ಕೇಳಿ ಬೇಕಾದ್ರ ನಾನೇ ಹಾಕಿದ್ದೆ ಅದ್ ಮಕ್ಳು ಸರ್.
ಹ್ಞೂ, ಬ್ಯಾರೆದು ಟುಚ್ ಐತದಂತ ಕೇಳಲೇ, ನಿನಗೆ ಬ್ಯಾರೆದಾರ ಟುಚ್ ಐತದ.
ಅಯ್ಯ, ನೀನ್ ಕೂತ್ಕೋ ಸುಮ್ಮನೆ ಈಗ.
ಈಗ ಎಲ್ಲ ಬಿಟ್ಟು ಈಗ ಪೊಲೀಸ್ನ ಇಟ್ಕೊಂಡಿದ್ದೆ ಅಲ್ಲಲ್ಲೇ.
ಏಯ್,
ನನ್ನ ಜೈಲಿಗೆ ಹಾಕಕ್ಕೆ ಏನು ಕಾರಣ? ಈಗ ನಿಮ್ಗೆ ಬ್ಯಾರೆದವನ ಜೊತೆ ಚಕ್ಕಂದ ಆಡೋದಕ್ಕಾಗಿ ನನ್ನ ಜೈಲಿಗೆ ಕಳಿಸಿದ್ರಲ್ಲ, ಹೌದಲ್ಲ? ಈಗ ಎರಡು ಸಲ ಏನು ಅಂತ ಕಳಿಸಿದ್ರಿ ಅಲ್ಲಿ, ಹೌದು ಕೇಳು.
ಏನ್ ಕೇಸ್ನಲ್ಲಿ ಎರಡು ಸರಿ ಜೈಲ್ ಕಳ್ಸಿದ್ರು ಅವ್ರು?
ಹಾಂ ಹಾಂ ಹೌದು ಹೌದು ರೀ, ಹೌದು ಸರ್, ಕೇಳ್ರಿ ಅದು. ಏ ಅಲ್ಲ ಅಣ್ಣ, ಹೇಳು ಅಲ್ರಿ, ಕೊಡ್ರಿ.
ಏನೋ ಮಾತಾಡ್ಬೇಕಂತ.
ಅಲ್ಲ ಅಲ್ಲ ಅಣ್ಣ, ಒಟ್ಟಿಗೇನು ಅನ್ನ ತಿಂತಿದ್ದೆ, ಕೇಳು ತಿಂತಿದ್ದೆ
ಹೇಳಪ್ಪ ಹೇಳು.
ಏ, ಹಂಗೆಲ್ಲ ಮಾತಾಡ್ಬಾರ್ದು.
ಅಲ್ರಿ. ಈಗ ಅಲ್ಲ, ಯಾಕಂದ್ರೆ ಈಗ ಯಾರ ನನಗೆ ಏನು ಪ್ರಾಬ್ಲಮ್ ಅಂತಂದು
ಏಯ್, ಏನ್ ಲಾಯರ್ಗೆ ಹಂಗೇನ ಮಾತಾಡ್ದು ಲೋಫರ್?
ನೋಡಿ ನೋಡಿ
ಅಲ್ಲಲ್ರಿ, ಏನು ಪ್ರಾಬ್ಲಮ್ ಅಂತಂದು ಏನು ಕೇಳ್ಯಾರನ್ರಿ ಬನ್ನೇರುಘಟ್ಟ ಸ್ಟೇಷನ್ದವ್ರ? ಕೇಳ, ಹಿಂಗೆ ಇಷ್ಟಂತ ಹಿಂಗೆ ಸಾಲ ಕೊಟ್ಟು ಕೊಡ್ತ ಸರ್.
ಏಯ್, ಅವ್ರು ಪೊಲೀಸರೆಲ್ಲ ಕೊಡೇ ಇಲ್ಲಿ, ಅವ್ರ ಲಾಯರ್ ಅವರು, ಅವ್ರ ಡ್ಯೂಟಿ ಅವ್ರು ಮಾಡು.
ಹ್ಞೂ ರೀ, ಅಲ್ಲ ಅಲ್ಲ
ಏಯ್, ಮುಚ್ಕೊಂಡು ಕುತ್ಕೊಳ್ಳ.
ನನ್ ಯಾಕೆ ಬೈತಿಯಲ್ಲೋ?
ಏಯ್ಯ, ಅವ್ರು ಪೊಲೀಸ್ ಅಲ್ಲ, ಪೊಲೀಸರು ಹೋಗಿ ಕೇಳಿದ್ದನ್ನ ಅವ್ರಿಗೆ ಕೇಳ್ತೀಯ?
ಅಲ್ಲ,
ಹಾ, ಒಟ್ ಹಂಗೆಲ್ಲ ಹೇಳ್ತೀರ. ಸಾರಿ ಬ್ರದರ್, ಸಾರಿ ಕೇಳು, ಸಾರಿ ಕೇಳು.
ಆಯ್ತಾಯ್ತು ಸರ್, ಅದು ಹೆಂಗಾತಂತಾರೆ. ಆಯ್ತಾಯ್ತು ಆಯ್ತಾಯ್ತು ಸರ್, ಸರಿ ಸರ್, ಹಾಂ ಸರ್, ತಪ್ಪಾಯ್ತು ಸರ್.
ತಪ್ಪಾಯ್ತು ಅನ್ನೋ.
ಹ್ಞೂ ಸರ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ನಿಮ್ ಬ್ರದರ್ ಬೇಜಾರು ಮಾಡ್ಕೋಬೇಡಿ. ಆಯ್ತು, ನೀನ್ ಯಾಕಮ್ಮ ಇವನ್ಗೆ ಮನೆಗೆ ಸೇರಿಸಲ್ಲ ಅಂತ?
ಹೆಸರು ಚೀಪ ಬರ್ತ್ರಿ. ಹ್ಞೂ ರೀ, 2022ರಿಂದ ಅದೇ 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 ಹೇಳಣ್ರಿ ಜೊತೆಲಿ
ಲೋ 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 the ಬ the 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 ಬ the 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 the.
ಮನೆಗೆ ಕಳ್ಸೀನಿ.
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮನಸ್ಸೇ ಮಾತಾಡು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು V2 ಸೂರ್ಯ. ಓಕೆ, ಇವತ್ತು ಮನಸ್ಸೇ ಮಾತಾಡು ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ನಮ್ಮ ಜೊತೆಲಿ ದೇವಣ್ಣ ಅಂತೇಳಿ ರಾಯಚೂರಿಂದ ಬಂದಿದ್ದಾರೆ. ಮಾತಾಡಿ, ಏನೇನು ನಡೀತು ಎಲ್ಲ ಹೇಳಿ.
ಹ್ಞೂ ಸರ್, ಏನು ಹೇಳ್ರಿ, ನಮ್ಮದು ಫ್ಯಾಮಿಲಿ ಪ್ರಾಬ್ಲಮ್ಮು. ನಮ್ಮನ್ನು ನಾನು ರೂಮ್ ಹತ್ರ ಹೋದ್ರೆ ಹೆಂಡ್ತಿ ಸೀದಾ ಪೊಲೀಸ್ರಿಗೆ ಫೋನ್ ಹಚ್ಚಿ ಜೈಲಿಗೆ ಕಳಿಸ್ತಾಳೆ ಕೆಲವೊಂದು ಕೇಸ್ ಹಾಕಿ.
ಜೈಲ್ಗೆ ಹೋಗಿದ್ರಾ?
ಹ್ಞೂ ಸರ್, ಎರಡು ಸಲ ಹೋಗೀನಿ ರೀ.
ಎರಡು ಸಲ ಜೈಲ್ಗೆ ಹೋಗಿದ್ರಾ?
ಹ್ಞೂ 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 ಸರ್.
ಏನು ನಿಮ್ಮ ಹೆಂಡತಿ ನಿಮ್ಗೆ ಜೈಲ್ ಕಳಿಸ್ತಾರೆ?
ಅವಳಿಗೆ ಬೇರೆದವ್ರ ಟಚ್ ಐತ್ರಿ,
ಹಾಂ
ಆಚೆ ಕಡೆ ಐತ್ರಿ ಅವಳಿಗೆ ಸಂಬಂಧ.
ಹಾಂ
ಹಂಗಾಗಿ ನಾನು ಅಲ್ಲಿ ಹೋದ್ನಿ ಅಂದ್ರೆ ಸಾಕು, ಸುಮ್ಮನೆ ಗಲಾಟೆ ಅಂತಂದು ಸುಮ್ಮನೆ ಕೇಸ್ ಹಾಕಿ ಕಳಿಸ್ತಾರೆ ರೀ. ಅವ್ರ ಪೊಲೀಸರ ಏನು ಪ್ರಾಬ್ಲಮ್ ಅಂತ ಕೇಳಿಯಲ್ರಿ.
ಹ್ಞೂ
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಯಾವುದೋ ಒಂದು ಕೇಸ್ ಹಾಕ್ತಾರೆ, ಕಳಿಸ್ತಾರೆ ಸರ್.
ಯಾವ ಪೊಲೀಸ್ ಸ್ಟೇಷನು?
ಹ್ಞೂ, ಬನ್ನೇರುಘಟ್ಟ ಸರ್.
ಬನ್ನೇರುಘಟ್ಟ, ಬೆಂಗಳೂರು.
ಹ್ಞೂ ಸರ್. ಹ್ಞೂ ಸರ್.
ಬೆಂಗಳೂರು ಬನ್ನೇರುಘಟ್ಟ ಪೊಲೀಸರ?
ಹ್ಞೂ ಸರ್.
ಬನ್ನೇರುಘಟ್ಟ ಪೊಲೀಸರು ಹೆಂಗೆ ಮಾಡ್ತಾರೆ?
ಹ್ಞೂ ಸರ್.
ಹಂಗೆ ಮಾಡಲ್ವಲ್ಲ.
ಆದರೆ ಆದರೆ ಕೇಳಿರಿ, ನಾನೇನು ಈಗ ಅವ್ರಿಗೆ ಫೋನ್ ಹಚ್ಚಿರಿ ಹಚ್ಚಿ ಕೇಸ್ರಿ ಮತ್ತೆ ಹಂಗಲ್ರಿ. ಈಗ ಮತ್ತೆ ನಮ್ಮ ವೈಫನ ಒಬ್ಬ ಅವನಿಗೆ ಇಟ್ಕೊಂಡನ, ಅವ್ನಿಗೆ ಫೋನ್ ಹಚ್ಚಿದ್ರೆ ಈಗ ಕೆತ್ತ ಫೋಲ್ಲನ್ರಿ.
ನಿಮ್ಮ ವೈಫ್ನ ಇಟ್ಕೊಂಡವ್ರೆ ಯಾರು?
ಹ್ಞೂ ಸರ್. ಯಾವನಂತ ಅವನಿಗೆ ಗೊತ್ತಿಲ್ಲ ರೀ, ಅದು ಹಿಂಗೆ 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 ಗೊತ್ತೈತ್ರಿ. ಈಗ ಈಗ ಹಚ್ಚತ್ತಂದ್ರೆ ಈ ನನ್ನ ನಂಬರ್ ಇದು ಯಾರ್ದು ಅಂತ ಕೇಳ್ರಿ. ಈಗ ಅವನ ಎತ್ತಿಲ್ಲ ಫೋನ್.
ಯಾರದು?
ಅವನ ಪೊಲೀಸ್ ಅಂತ ಸರ್. ಅದು ಒಂದು ಮೊನ್ನೆ ನಾನು ಊರಿಂದ
ಪೊಲೀಸವನು ನಿನ್ನ ಹೆಂಡತಿಗೆ ಇಟ್ಕೊಂಡಿದ್ದಾರಾ?
ಹಾಂ ಸರ್, ಕನ್ಫರ್ಮ್ ರೀ, 100%.
ಒಂದು ನಿಮಿಷ, ಪೊಲೀಸವರು ನಿನ್ನ ಹೆಂಡತಿನ ಇಟ್ಕೊಂಡಿದ್ದಾರಾ?
ಹಾಂ ಹ್ಞೂ ಹ್ಞೂ ಹಾಂ ರೇಟ್ ಅಂತ ರೇಟ್ ಅಂತ.
ಹ್ಞೂ,
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು.
ಹಾಂ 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 ಸರ.
ಕಟ್ ಮಾಡಪ್ಪ. ಇವರು ಪೊಲೀಸರಾ? ನನ್ನ ನಂಬರಿಂದ ಮಾತಾಡ್ತೀನಿ.
ಹಾಂ ಆಡ ನಾನು ಅಲ್ಲಿಗೆ ಸರ್ ಅವ್ರದ್ದು ಹೌದು ರೀ, ಅದೇ ಕಾನ್ಸ್ಟೇಬಲ್ ಇರ್ತಾನೆ ರೀ,
ಪೊಲೀಸಲ್ಲ ಅವರು, ಅಡ್ವೊಕೇಟು. ನಿಮ್ಮ ಹೆಂಡ್ತಿನ ಇವ್ರು ಇಟ್ಕೊಂಡಿದ್ದಾರಾ?
ಇಟ್ಕೊಂತಾರೆ. ಅದು ಕೇಳ್ತೀನಿ ಈಗ ತುರ್ಪು ಏನಿಲ್ಲ ರೀ, ಕೇಳ್ತೀನಿ ರೀ.
ಅದಕ್ಕೇನು ಪ್ರೂಫ್ ಇದೆ?
ಆದರೆ ಸರ್
ಪ್ರೂಫ್ ಇರಬೇಕಲ್ಲ. ನಿಮ್ಮ ಹೆಂಡ್ತಿನ ಇಟ್ಕೊಂಡಿರೋದಕ್ಕೆ ಪ್ರೂಫ್ ಇಲ್ದಿರ ನಾವು ಮಾಡಿಬಿಟ್ಟು ಆಮೇಲೆ ಅವರು ನಾಳೆ ದಿನ
ಪ್ರೂಫ್ ಇಲ್ಲ ರೀ. ಇಲ್ಲ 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 ರೀ, ಹಾಂ ಇಲ್ಲ ಇಲ್ಲ ಸರ್ ಸರ್ ಹಂಗೆ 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 ಆತು ಸರ್ ಅಂತ ಕೇಳ್ತಾಳ್ರಿ. ನಾನು ಕೇಳೋದು ಅಷ್ಟೇ ಕೇಳಿರಿ.
ಸುಳ್ಳು ಹೇಳಿದ್ರೆ ನಿಮ್ಮ ಮೇಲೇನೆ ಕೇಸ್ ಉಲ್ಟಾಗುತ್ತೆ, ಹೇಳ್ತೀನಿ.
ಏ ಇಲ್ಲ ಸರ್ ಸರ್ ಇಲ್ಲಿ ಅದು ಹೆಂಗೈತೆ ಅಂತ ಕೇಳ್ತೀನಿ ಕೇಳಿರಿ ಸರ್.
ಹ್ಞೂ
ಅದು ನಂದು ಕಟ್ ಮಾಡಿರಿ.
ಹ್ಞೂ ಹೇಳಿ.
ನಾನು ಸಂಕ್ರಮಣ ಹಬ್ಬಕ್ಕಂತ ಹೊಂಟಿದ್ನಿ ರೀ ಊರಿಗೆ.
ಹಾಂ
ಊರಿಗೆ ಹೋದ ದಿನ ಹೋಗಿದ್ನಲ್ಲ ರೀ, ನಮ್ಮ ಹುಡ್ರು ಸ್ಕೂಲಿಗೆ ಹೋಗಲೇ ವ್ಯಾನಲ್ಲೇ ನಾನು
ಹ್ಞೂ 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 ಹ್ಞೂ
ಕುಂತಿದ್ದೆ ರೀ. ನಮ್ಮ ವೈಫು ಅಲ್ಲಿ ಬಂದಳು ಸರ್ಗ ಹಿಂಗೆ ಕೈ ಲೋ ಇದು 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 ಮೇಲೆ ಕಣ್ಣು ಅಂದ್ರೆ ಜೈಲಿಗೆ ಹೋತಂದಳು ರೀ.
ಹ್ಞೂ ಹ್ಞೂ ಸರಿ, ಏನು ಕೇಸ್ ಮೇಲೆ 2 ಸರಿ ಜೈಲು ಕಳಿಸಿದ್ಲು ನಿಮ್ಮ ಹೆಂಡ್ತಿ?
ಹ್ಞೂ ರೀ. ಏನಿಲ್ಲ ರೀ, ಫಸ್ಟ್ನೇ ಸಲ
ಹ್ಞೂ, ಇರು, ಅವರೇ ಫೋನ್ ಮಾಡಿದ್ರು.
ಹಾಂ ಆಯ್ತು ಆಯ್ತು ಸರ್.
ಹಲೋ,
ಹಲೋ ಸರ್, ಹೇಳಿ.
ಯಾರು ಮಾತಾಡ್ತಾ ಇರೋದು?
ಯಾರು ನನಗೆ ಮಿಸ್ ಕಾಲ್ ಬಂತಲ್ಲ ಸರ್?
ನಾನು V2 ಸೂರ್ಯ ಮಾತಾಡ್ತಾ ಇದ್ದೀನಿ.
ಸರ್ ಹೇಳಿ ಸರ್, ಹೇಳಿ.
ಯಾರು ಮಾತಾಡ್ತಿರೋದು ನೀವು?
ಶ್ರೀಧರ್ ಅಂತ ಅಡ್ವೊಕೇಟ್ ಸರ್.
ಅಡ್ವೊಕೇಟ್ ಶ್ರೀಧರ.
ಹಾ.
ಇಲ್ಲಿ ಏನೋ ನಿನ್ನ ಹೆಸರು?
ದೇವಣ್ಣ.
ದೇವಣ್ಣ ಅಂತೇಳಿ ಅವ್ರ ಹೆಂಡತಿ ನೀವು ಇಟ್ಕೊಂಡಿದ್ದೀರಾ ಅಂತೇಳಿ ಬಂದ್ಬಿಟ್ಟು ನಮ್ಮ ಚಾನಲಲ್ಲಿ ಕೂತ್ಕೊಂಡಿದ್ದಾರೆ.
ಈ ಏನ್ ಸರ್ ಅವನು, ನಾನ್ ಕೇಸ್ ಹಾಕಿದ್ದೀನಿ ಸರ್. ಏನ್ ಮಾಡ್ತೀವಿ, ಒಂದು ಡೈವರ್ಸ್ ಕೇಸು ಮತ್ತೆ ಒಂದು DV ಹಾಕಿ ಕೇಸ್ ಹಾಕಿದೀವಿ.
ಆ
ಅವನು ಅದ್ ಯಾರೋ ನಮ್ಗೆ ಅವ್ರ ಪರಿಚಯನೇ ಇಲ್ಲ ಸರ್, ಅದ್ ಯಾರೋ ಕೊಡ್ಸಿದ್ರು.
ಆ
ಅದು ಅದ್ರಲ್ಲಿ ಅವನು 7,000 ರೂಪಾಯಿ ತಿಂಗಳಿಗೆ ಮೇಂಟೆನೆನ್ಸ್ ಮಾಡಿದ್ದಾರೆ, ಇಂಟ್ರಿ ಮೇಂಟೆನೆನ್ಸ್ ಅಂತ.
ಯಾರು ಇವನು ಇವ್ರ ಹೆಂಡತಿ ಕೊಡೋತಾರನಾ?
ಆಮೇಲೆ ಕೊಡೋ ತರ ಮಾಡಿದ್ದಾರೆ ಇಂಟ್ರಿ ಮೇಂಟೆನೆನ್ಸ್. ಕೇಸ್ ನಡೀತಿದೆ, ಇವನು ಬರಲ್ಲ ಅಲ್ಲಿ ಕೋರ್ಟ್ಗೆ.
ಹಾಂ,
ಆಮೇಲೆ ಅವ್ರ ಮೇಲೆ ಎರಡ್ ಸರಿ ಸರ್, ಒಂದ್ ಸರಿ ಏನೋ ವಿಷ ಏನೋ ಹಾಕಿ ಮೊದ್ಲು ನಾನ್ ಬರಕ್ ಮೊದ್ಲೇನೆ ಕೇಸ್ ಆಗಿತ್ತದು.
ಸರಿ
ಅನ್ನಕ್ಕೇನೋ ಟ್ಯಾಬ್ಲೆಟ್ಸ್ ಏನೋ ಮಿಕ್ಸ್ ಮಾಡ್ಬಿಟ್ಟು ಇಟ್ಬಿಟ್ಟಿದ್ರಂತೆ, ಅವ್ರು ತಿನ್ನಕ್ ಹೋಗಿ ಸ್ಮೆಲ್ ಬಂದು ಆಚೆ ಹಾಕಿದ್ದಾರೆ.
ಸರಿ.
ಅದೊಂದು ಎರಡು ಕೇಸ್ ಆಗಿದೆ ಅವನ ಮೇಲೆ.
ಹಾಂ,
ಯಾರನ್ನೋ ನೋಡಿ ಹೆಂಗೆ ಅವ್ರು ಯಾರು
ಈಗ ನನಗೇನು
ಹಾ
ಹೇಳ್ದ ಗೊತ್ತಾ ಇಲ್ಲಿ? ಏಯ್, ಇಲ್ಲಿ ನಿನ್ನ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ನನ್ನ ಮುಖ ನೋಡ್ಕೊಳ್ತಾವನೆ ಮೊಬೈಲಲ್ಲಿ.
ಹಾಂ ಸರ್, ಹಾಂ ಹಾಂ ರೀ, ಕೇಳಿರಿ ಸರ್, ಹೇಳ್ರಿ, ಇಲ್ರಿ ಇಲ್ರಿ ಇಲ್ರಿ, ಅವನು ಈಗ ಚೂಪಿ ಆಡಕೈತನ.
ನನ್ನ ಬಗ್ಗೆ ನನ್ನ ಹತ್ರ ಏನು ಹೇಳ್ದ ಗೊತ್ತಾ ಇಲ್ಲಿ?
ಹಾಂ.
ಹಾ
ಸರ್ ಇವರು ಪೊಲೀಸರು ಸರ್, ಬನ್ನೇರುಘಟ್ಟ ಪೊಲೀಸರು, ನನ್ನ ಹೆಂಡ್ತಿನ ಹಿಡ್ಕೊಬಿಟ್ಟಿದ್ದಾರೆ ಸರ್ ಇವರು, ಫೋನ್ ಮಾಡಿ ಮಾತಾಡಿ ಸರ್ ಅಂತ ಹೇಳಿದ್ರು. ನಾನು ಇಲ್ಲಪ್ಪ ಅಡ್ವೊಕೇಟ್ ಅಂತ ಬರ್ತದೆ ಅಂತ ಹೇಳಿದೆ.
ಸರ್
ಏಯ್ ಏನಕ್ಕೆ ಹಿಂಗೆ ಸುಳ್ಳು ಹೇಳ್ಬಿಟ್ಟು ನಾನು ಇವಾಗ ಅವ್ರು ಕೇಳಿದ್ರೆ ನನ್ನ ಟೆಲಿಕಾಸ್ಟ್ ಮಾಡಿದರೆ
ಏ ಇಲ್ಲ, ಏ ಇಲ್ಲ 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 ಇಲ್ರಿ ಸರ್, ಪೊಲೀಸ್ರೇ ಅವರು. ಆದ್ರೆ ಆಯ್ತು.
ಪೊಲೀಸಾ ಅವರು?
ಹಾಂ ಹಾಂ ರೀ, ಹಾಂ
ಪೊಲೀಸಲ್ಲ ಸರ್.
ಅಯ್ಯನ್ನಿನ್ನ ಏಯ್
ಹಾಂ ರೀ, ಹೇಳ್ರಿ.
ಇಡೀ ಬ್ರದರ್ ಸಾರಿ, ಇವನ್ ಕೇಸ್ ನೀವು ಹ್ಯಾಂಡಲ್ ಮಾಡ್ತಿದ್ದೀರಾ?
ಆಯ್ತು ಸರ್. ಸರ್ ಇವನ್ ಕಡೆ ಇಲ್ಲ, ನಾನು ಯಮನ್ ಕಡೆ, ಇವ್ನ ಹೆಂಡತಿ ಕಡೆ ಒಂದ್ ಇವಿ ಅಂತ ಹಾಕಿದೀನಿ, ಒಂದ್ MC ಹಾಕಿದೀನಿ ಸರ್ ಡೈವರ್ಸ್ಗೆ.
ಇವನ್ ಹೆಂಡತಿ ಕಡೆನಾ? ಹಾಂ
ಇವನು ಆಮೇಲೂ ಈಗ ಆರ್ಡರ್ ಆದ್ಮೇಲೆ ಹೋಗ ಯಮ್ಮನ್ ಮೇಲೆ ಗಲಾಟೆ ಮಾಡೋದು ಹಿಂಗ್ ಮಾಡ್ತಿದ್ದ.
ಹಾಂ
ಅವ್ರೇನು ಮೋಸ್ಟ್ ಪ್ರಾಬ್ಲಮ್ ಕಂಪ್ಲೇಂಟ್ ಕೊಟ್ಟಿರ್ಬೇಕು ಬನ್ನೇರ್ಘಟ್ಟದಲ್ಲಿ.
ಹಾಂ ಹಾಂ ಹಾಂ
ಎರಡೋ ಮೂರೋ ಕಂಪ್ಲೇಂಟ್ ಆಗಲ್ಲ ಸರ್. ಅವರು ಪೊಲೀಸ್ ಅವರು ಹೇಳ್ತಾರೆ ಹಿಂಗ್ ಒಳ್ಳೆ ಮಾಡಕ್ ಹೋಗ್ಬೇಡ.
ಹಾಂ
ಆಮೇಲೆ ಇದಿದೆ ಅವನ ಮೇಲೆ ಆರ್ಡರ್ ಇದೆ ಸರ್, ಅವ್ರನ್ನ ಹೋಗಿ ಇದ್ ಮಾಡ್ಬಾರ್ದು ಅಂತೇಳಿ ಒಂದು ಡೊಮೆಸ್ಟಿಕ್ ಆರ್ಡರ್ ಇದೆ, ಅವ್ರು ಲೀಕ್ ಮಾಡ್ಬಾರ್ದು ಅಂತ.
ಓಕೆ.
ಆದ್ರೂ ಅವ್ರು ಬಿಡಲ್ಲ, ಕುಡಿದ್ರು ಗಲಾಟೆ ಮಾಡೋದು.
ಹ್ಞೂ ಕುಡ್ದ್ಬಿಟ್ಟು ಹೋಗೋದೇನೋ?
ಆ
ಹಾಂ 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 ಸರಿ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ರೆಕಾರ್ಡ್ ಮಾತಾಡ್ತಾ ಇದ್ದೀನಿ ನಾನು.
ಇಲ್ಲ ಸರ್, ಇಲ್ಲಿ ಸರ್, ಪರವಾಗಿಲ್ಲ
ನಿಮ್ಮ ಇದು ನನಗೆ ಪೊಲೀಸರು ನನ್ನ ಹೆಂಡ್ತಿನ ಇಟ್ಕೊಬಿಟ್ಟು, ಇದು 15 ದಿವಸದಿಂದ ಫೋನು ಸರ್, ಒಬ್ಬ ಪೊಲೀಸರು ನನ್ನ ಹೆಂಡ್ತಿನ ಇಟ್ಕೊಬಿಟ್ಟವನೆ, ಒಬ್ಬ ಪೊಲೀಸರು ನನ್ನ ಹೆಂಡ್ತಿನ ಇಟ್ಕೊಬಿಡ ಅಂತೇಳಿ
ಸರ್. ಸರ್ ಪಾಪ ಅವರು ಹೋದಾಗೆಲ್ಲ ಇವನಿಗೆ ಬುದ್ಧಿ ಹೇಳಿ ಹೇಳಿ ಕಳಿಸ್ತಾರೆ, FIR ಮಾಡಿದ್ರೆ ಹಂಗೂನು ಇವ್ನ ಆತ ಸರಿನಾ ಅಂತ
ಏ ಏ ಹಲೋ ಅಣ್ಣ, ಹೇಳು ಅಲ್ರಿ, ಇಲ್ಲಿ ಕೊಡ್ರಿ.
ಏನೋ ಮಾತಾಡ್ಬೇಕಂತ.
ಹಲೋ ಹಲೋ ಅಣ್ಣ, ಒಟ್ಟಿಗೇನು ಅನ್ನ ತಿಂತಿದ್ದೆ, ಕೇಳು ತಿಂತಿದ್ದೆ
ಹೇಳಪ್ಪ ಹೇಳು.
ಏ ಹಂಗೆಲ್ಲ ಮಾತಾಡ್ಬಾರ್ದು.
ಅಲ್ರಿ. ಈಗ ಅಲ್ಲ,
ಯಾಕೆ
ಏಯ್ ಏನ್ ಲಾಯರ್ಗೆ ಹಂಗೇನ ಮಾತಾಡೋದು ಲೋಫರ್?
ಯಾಕಂದ್ರೆ ಈಗ ಯಾರ ನನಗೆ ಏನು ಪ್ರಾಬ್ಲಮ್ ಅಂತಂದು ಅಲ್ಲಲ್ರಿ, ಏನು ಪ್ರಾಬ್ಲಮ್ ಅಂತಂದು ಏನು ಕೇಳ್ಯಾರನ್ರಿ ಬನ್ನೇರುಘಟ್ಟ ಸ್ಟೇಷನ್ದವ್ರ?
ನೋಡಿ ನೋಡಿ
ಕೇಳ ಹಿಂಗೆ ಇಷ್ಟಂತ ಹಿಂಗೆ ಸಾಲ ಕೊಟ್ಟು ಕೊಡ್ತೀವಿ ಸರ್.
ಏಯ್ ಅವ್ರು ಪೊಲೀಸರೆಲ್ಲ ಕೊಡೇ ಇಲ್ಲಿ, ಅವ್ರು ಲಾಯರ್ ಅವರು, ಅವ್ರ ಡ್ಯೂಟಿ ಅವ್ರು ಮಾಡಿ.
ಹ್ಞೂ ರೀ, ಅಲ್ಲ ಅಲ್ಲ,
ಏಯ್ ಮುಚ್ಕೊಂಡು ಕುತ್ಕೊಳ್ಳ.
ನನ್ಗೆ ಯಾಕೆ ಬೈತಿಯಲ್ಲ, ನಾನ್ ಪೊಲೀಸ್ ಅಲ್ಲ ಕಣ.
ಏಯ್ಯ ಅವ್ರು ಪೊಲೀಸ್ ಅಲ್ಲ, ಪೊಲೀಸರು ಹೋಗಿ ಕೇಳೋ ಇದನ್ನ, ಅವ್ರಿಗೆ ಯಾಕೆ ಹೇಳ್ತೀಯಾ?
ಅಯ್ಯೋ ಪಾಪ
ಹಾಂ ಒಟ್ ಹಂಗೆಲ್ಲ ಹೇಳ್ತೀರ. ಸಾರಿ ಬ್ರದರ್,
ಇಲ್ಲಿ ಸರ್.
ಆಯ್ತಾಯ್ತು ಸರ್, ಅದು ಹೆಂಗಾತಂತಾರೆ.
ಸಾರಿ ಕೇಳು, ಸಾರಿ ಕೇಳಲ್ಲ, ತಪ್ಪಾಯ್ತು ಅನ್ನೋ.
ಆಯ್ತು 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 ಸರ್, ಸರಿ ಸರ್. ಹಾಂ ಸರ್, ತಪ್ಪಾಯ್ತು ಸರ್.
ಆಯ್ತು ಬಿಡಪ್ಪ,
ಹಾಂ ಸರ್.
ನಿಮ್ಮ ಬ್ರದರ್ ಬೇಜಾರು ಮಾಡ್ಕೋಬೇಡಿ.
ಇರ್ಲಿ ಸರ್, ಆಯ್ತಪ್ಪ, ಆಯ್ತು.
ಆಯ್ತು, ಬಾಯ್ ಬಾಯ್. ಆಯ್ತು, ನಿನ್ನ ಹೆಂಡತಿ ನಂಬರ್ ಹೇಳ.
ಇಲ್ಲ ಇಲ್ಲ ಸರ್, ಸರ್ ಅವ್ರು ಅಲ್ರಿ, ಲಾಯರ್ ಅಲ್ರಿ ಸರ್, ಟ್ರಾವೆಲ್
ಏಯ್ ಅವ್ನ ಲಾಯರ್ ಕಣ, ನನ್ನ ಹತ್ರ ನಂಬರ್ ಸೇವ್ ಇದೆ ಅವ್ರದ್ದು, ಲಾಯರ್ ಅವರು, ಪೊಲೀಸ್ ಅಲ್ಲ.
ಸರ್. ಅವನು ಬೇರೆದವ್ನ ಇಟ್ಕೊಂಡನ್ರಿ ಫೋನ್.
ನೀನ್ ಹೇಳ್ದಂಗೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಇಲ್ಲಿ.
ಆಯ್ತು ಆಯ್ತು ಹಾಂ ಆಯ್ತು ಸರ್, ಆಯ್ತು ಆಯ್ತು ರೀ, ಹಾಂ ಆಯ್ತು ಆಯ್ತು.
ಲೋಫರ್ನ ತಂದು ಹೇಳ್ತಾ ಇದ್ದೀನಿ, ಅವ್ರ ಲಾಯರ್ ಕಣ, ಅವ್ರು ಕೇಸ್ ನಡೆಸ್ತಾ ಇದ್ದಾರೆ ಅಂತೇಳಿ.
ಹಾಂ ಹಾಂ ಇಲ್ಲ ಸರ್, ಯಾಕೆ ಕೇಸ್ ಇಲ್ಲ ಏನಿಲ್ಲ ರೀ, ಸುಮ್ಮನೆ ನಾನು ಹಿಂಗೆ ಬೀದಿಗೆ ಬಿದ್ದು ಸರ್ ಸಾಯ್ಬೇಕು ಸರ್. ನಾನು ಹೋದ ವರ್ಷ ಜನವರಿಲಿಂದ ಅಲ್ರಿ ಸರ್, ಈಗ ಹೋದ ಜನವರಿಲಿಂದ ಬೀದಿಗೆ ಬಿದ್ದೀನಿ ರೀ.
ಏನ್ ಬೀದಿಗೆ ಬಿದ್ದು ಸಾಯ್ಬೇಕು?
ಈಗ ಕೇಸಿನ ಕೇಳ್ತಾನೆ ರೀ, ನಮ್ಗೆ ಏನು ಬೇಕು ರೀ?
ಹಾಂ, ಈಗ ಏನ್ ಬೇಕು ನಿಮಗೆ?
ಹೆಂಡ್ತಿ ಬೇಕು, ಹ್ಞೂ ಮಕ್ಳು ಬೇಕು ರೀ.
ಹೆಂಡ್ತಿ ಬೇಕು, ಮಕ್ಕಳು ಬೇಕು.
ಹಾಂ, ಬೇರೆದ್ದು ಏನು ಬೇಕಿಲ್ಲ.
ಹಾಂ, ನಿನ್ನ ಹೆಂಡ್ತಿ ನಂಬರ್ ಹೇಳು.
ಹಾಂ ರೀ, 96.
ಹಾಂ, ನಮಸ್ತೆಮ್ಮ.
ನಮಸ್ಕಾರ ರೀ.
ನಾನು ಸೂರ್ಯ ಅಂತೇಳಿ ಪುರುಷ ರಕ್ಷಣಾ ಆಯೋಗ ಇಂದ.
ಹಾ, ಹೇಳಿ.
ನಿಮ್ಮ ಗಂಡ ದೇವಣ್ಣ ಅಂತೇಳಿ ಬಂದು ಇಲ್ಲಿ ನಮ್ಮ ಚಾನಲ್ ಕೂತಿದ್ದಾರಮ್ಮ. ನಿಮ್ಮ ಲಾಯರ್ ಇದ್ದಾರಲ್ಲ ಇವರು ಶ್ರೀಧರ, ಅವ್ರ ಹತ್ರನೂ ಮಾತಾಡಿದೆ ನಾನು.
ಹಾ ಹಾ.
ಇವನು ಏನೋ ಹೇಳ್ತಿದ್ದ, ಏನೋ ನನ್ನ ಹೆಂಡ್ತಿನ ಬಂದ್ಬಿಟ್ಟು ಪೊಲೀಸರು ಇಟ್ಕೊಂಡಿದ್ದಾರೆ, ಒಬ್ಬ ಪೊಲೀಸರು ಇಟ್ಕೊಂಡಿದ್ದಾರೆ ಅಂತೇಳಿ ಒಂದು 15-20 ದಿವಸದಿಂದ ಟಾರ್ಚರ್ ನನಗೆ.
ಇಲ್ಲ ಸರ್, ನಾ ಡೈವರ್ಸ್ ಹಾಕಿನಿ ಸರ್. ಅವ್ನ ಅನುಮಾನ ಸಿಕ್ಕತ್ತಿ ಊಟದಾಗೆಲ್ಲ ವಿಷ ಹಾಕ್ಬಿಟ್ಟು ಜೈಲಿಗೆಲ್ಲ ಹೋಗಿ ಬಂದಿದ್ದೇನ, ಅದಕ್ಕೆ ನಾ ಡೈವರ್ಸ್ ಹಾಕಿನಿ ಸರ್.
ಗೊತ್ತಾಯ್ತು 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 ನನಗೆ, ಗೊತ್ತಾಯ್ತು ಗೊತ್ತಾಯ್ತು ಅದು ನನಗೆ ಗೊತ್ತಾಯ್ತಮ್ಮ, ಅದೆಲ್ಲ ಗೊತ್ತಾಯ್ತು.
ಅನುಮಾನ ಸಿಕ್ಕತ್ತಿ.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಗೌರಮ್ಮ ಅಂತ ಸರ್.
ಗೌರಮ್ಮ ಅಂತ.
ಹಾ, ಇವಾಗ ಕೇಸ್ ಇದೆ ಸರ್, ಬೇಕಾದ್ರೆ ಲಾಯರ್ ನಂಬರ್ ಕೊಡಂದ್ರೆ ಕೊಡ್ತೀನಿ.
ಗೊತ್ತಾಯ್ತು. ಇಲ್ಲ, ನಾನು ಇವ್ರು ನಿಮ್ಮ ಲಾಯರ್ ಹತ್ರ ಮಾತಾಡಿದೆ. ನಿಮ್ಮ ಲಾಯರ್ನೇ ಇವನು ಪೊಲೀಸು ನನ್ನ ಹೆಂಡ್ತಿನ ಇಟ್ಕೊಂಡಿದ್ದಾರೆ ಅಂತೇಳಿ ಇದು ಮಾಡಿದ್ದು.
ಹಾ, ಎಲ್ಲರಿಗೂ ಕರ್ತಾನ ಸರ್, ಒಬ್ರಿಗೆಲ್ಲ ಎಲ್ಲರಿಗೂ ಕರ್ತಾನ.
ಅಮ್ಮ ಈಗ
ಏ ಅಲ್ರಿ ಸರ್, ಅವಳು ಶಾಪರ್ ಗಂಟ ಬೇರೆದವನ ಜೊತೆ ಹೋಗಿಳೆಲ್ಲ ಕೇಳ ಇರಲ್ಲ ಪೇಸಿನಾಗ.
ಎಲ್ಲರಿಗೂ ಕರ್ತಾನ ಸರ್. ನನ್ಗೆ ಅದಕ್ಕೆ ನಾನು ಮಾನಸಿಕವಾಗಿ ನೊಂದೇ ನಾನು ಡೈವರ್ಸ್ ಹಾಕಿ.
ಹ್ಞೂ ರೀ, ಅವಳು ಏನು ರೀ ಹಂಗೆ ಹಂಗೆ ಹೇಳ್ದೆ. ಅದಕ್ಕಂತ ಅವಳ ಪಬ್ಲಿಕ್ಕಿಗೆ ಕರಿ ಅಂತಂದು ಕೇಳ್ತಾರೆ.
ಏನ್ ಪಬ್ಲಿಕ್ ಅವನ ಮಾತು ನನ್ಗೆ ಸ್ವಲ್ಪ ಅರ್ಥ ಆಗಲ್ಲಮ್ಮ.
ಹ್ಞೂ ರೀ, ಅವಳು ಇಲ್ಲ ಇಲ್ರಿ ಸರ್, ಅವಳು ಶಾಪರ್ ಗಂಟ ಹೋಗಿಗಳಿಲ್ಲ ಕಬ್ಬೀರವನ ಜೊತೆಗೆ.
ಒಂದು ನಿಮಿಷ ಲೈನಲ್ಲಿ. ಯಾರ ಜೊತೆಗೆ?
ಅಲ್ಲಿ ಕಬ್ಬೀರವನ್ ರೀ
ನೋಡಿ ಸರ್, ಇವಾಗ ಪೊಲೀಸ್ ಅಂತ, ಇವಾಗ ಮತ್ತೆ ಕಬ್ಬಿಣಗಾರ ಅಂತಾನ.
ಹುಡುಗ
ಅಂದ್ರೆ ಕಬ್ಳಿದಾರ ಅಂದ್ರೆ ಅಮ್ಮ
ಜಾತ್ರೆ ಸರ್ ಅದು.
ಜಾತಿ ಬಗ್ಗೆ ಎಲ್ಲ ಮಾತಾಡ್ತೀರಿ ನೀನು?
ಎಲ್ಲರಿಗೂ ಕೇಸ್ ಹಾಕ್ತಾನ ಸರ್, ಎಲ್ಲರಿಗೂ ಕೇಸ್ ಹಾಕ್ತಾನ, ಪ್ರತಿಯೊಬ್ಬರಿಗೂ.
ಹ್ಞೂ ರೀ, ಮತ್ತೆ ಅಲ್ಲಿ ನಾನು ಬೈದಿದ್ದ ಜಾತಿ ಬಗ್ಗೆ ರೀ ಈಗ ಸರಿ. ಅದಕ್ಕೆ
ಅಮ್ಮ ನೀವು ಯಾರ ಜೊತೆಲ್ಲ ಓಡೋಗಿದ್ರಂತೆ, ಹೌದಮ್ಮ?
ಹಾ ಸರ್.
ನಿಜ ಅಮ್ಮ?
ಹೋಗ್ಯಾರ್ರಿ ಕೇಳ್ರಿ, ಮತ್ತೆ ಹಿಂಗೆ ಸುಳ್ಳು ಕೇಳಿದ್ರು.
ಇಲ್ಲ ಸರ್, ಬಂದ್ ನಾವಿರೋದು ಕೇಳಿ ಬೇಕಾದ್ರ ನಾನೇ ಯಾಕೆ ಎರಡು ಮಕ್ಳು ಸರ್, ಯಾಕೆ ಓಡೋಗ್ಲಿ ನಾನು?
ಹ್ಞೂ ಓಮ್ ಅಂತ ಕೇಳ್ತನಲ್ರಿ. ಹ್ಞೂ ಸರ್, ಅಲ್ಲಿಗೆ ಬಂದು ಕೇಳಮ್ಮನ ಅಂತ ಕೇಳ್ರಿ.
ನಾನು ಹೌಸ್ ಪಿಕಿಂಗ್ ಹೌಸ್ ಕೇಳಿ ಸರ್, ಹೌಸ್ ಪಿಕಿಂಗ್ ಕೆಲಸ ಮಾಡ್ತೀನಿ
ಹಾಂ
ಏನ್ ಪ್ರೂಫ್ ಇದೆಯಾ ನಿನ್ನ ಹತ್ರ ನಿನ್ನ ಹೆಂಡತಿ ಓಡೋಗಿದ್ದಕ್ಕೆ?
ಸರ್, ಮಕ್ಳು ಸಾಕ್ತಾ ಇದೀನಿ ನಾವು.
ಸರ್, ನಾನು ಬೀದಿಗೆ ನಮ್ಮ ಮಕ್ಕಳಿಗೆ ಕೇಳ್ತಾರೆ ಸರ್, ಆಯ್ತಲ್ರಿ.
ನೀ ಏನು ನಿಮ್ಮ ಮಕ್ಕಳಿಗೆ ಏನು ಕೇಳ್ಬೇಕು?
ಹಾಂ ಹಾಂ ಹಾಂ.
ನಾವಿರಲ್ ಬಂದು ಕೇಳಿ ಸರ್ ನನ್ನ ಬಗ್ಗೆ.
ಹಾಂ, ಏನು ಕೆಲಸ ಮಾಡ್ತಿದ್ದೀರಮ್ಮ ನೀವು?
ನಾ ಹೌಸ್ ಪಿಕಿಂಗ್ ಸರ್, ಅಪಾರ್ಟ್ಮೆಂಟಲ್ಲಿ ಹೌಸ್ ಪಿಕಿಂಗ್ ಮಾಡ್ತೀನಿ.
ಹೌಸ್ ಸ್ಪೀಕಿಂಗ್ ಅಲ್ಲ ಅದು, ಹೌಸ್ ಕೀಪಿಂಗ್. ಸರಿ ಆಯಿತು, ಓಕೆ ಮಾ, ಸಾರಿ ನನ್ನ ಇದು ಮಾಡಿಲ್ಲ.
ಹಾ
ಸೊ ಅದು ಬೇರೆಯವ್ರ ಹತ್ರ ಮಾತಾಡಬೇಕಾದ್ರೆ ಅದನ್ನು ಹೇಳು, ಹೌಸ್ ಕೀಪಿಂಗ್ ಅಂತೇಳಿ ಹೇಳು. ಓಕೆ, ಈಗ ಮಕ್ಕಳು ಎಷ್ಟು ಜನ ಇದ್ದಾರಮ್ಮ?
ಮಕ್ಕಳು ಇಬ್ರು ಇದ್ರು ಸರ್.
ಏನು ಓದ್ತಾ ಇದ್ದಾರಮ್ಮ?
ಒಬ್ಬನು 7ನೇ ಕ್ಲಾಸ್ ಸರ್, ಒಬ್ಬನ 6ನೇ ಕ್ಲಾಸ್. 6.
ಇವನು ಏನೇನು ಟಾರ್ಚರ್ ಕೊಡ್ತಾನಮ್ಮ ಕುಡಿದ್ಬಿಟ್ಟು?
ಮಾನಸಿಕವಾಗಿ ನೊಂದಿಸ್ತಾನ ಸರ್ ನಮ್ಗೆಲ್ಲ, ಒಂಥರ ಟಾರ್ಚರ್ ಸರ್ ನಮ್ದು, ಯಾಕಂತ ಹೇಳೋದು.
ನೀನು ಒಂದು ಹೇಳಮ್ಮ, ಲಾ ಅಯ್ಯ ನೀನು ಕೂತ್ಕೋ ಸುಮ್ಮನೆ ಈಗ.
ಬೇರೆದ್ರ ಬೇರೆದು ಟುಚ್ ಐತದಂತ ಕೇಳಲೇ, ನಿನಗೆ ಬೇರೆದ್ರ ಟುಚ್ ಐತದ. ಈಗ ಎಲ್ಲ ಬಿಟ್ಟು ಈಗ ಪರ್ಸನಲ್ ಇಟ್ಕೊಂಡಿದ್ದೆ ಸೇಫ್ಟಿಗೆ ಅಷ್ಟೇ.
ಏಯ್ ಕೂತ್ಕೊಳ್ಳಲ್ಲ ಈಗ.
ಅದೇನು ನಾನೇನು ಕಿತ್ಕೊಂತನಾಗ.
ಇದೇ ಕಾರಣಕ್ಕೆ ಸರ್
ಹಾಂ
ನಾನೊಂದು ಹೇಳ,
ಅವನು ಇಟ್ಕೊಂಡು ಇಟ್ಕೊಂಡು.
ಹಾಂ
ಓಕೆ ಆಗಿದ್ದಾಯ್ತು. ಈಗ ಓಕೆ, 2 ಸರಿ ಜೈಲು ಕಳಿಸಿದ್ಯಾ, ಮತ್ತೊಂದು ಮಗದೊಂದು, ಓಕೆ. ಅವ್ನು ಏನಾದರೂ ಬುದ್ಧಿ ಬಂದು ಸರಿ ಹೋಗಿ ಇದು ಮಾಡ್ತೀನಿ ಅಂದರೆ ಬಾಳ್ತೀನಮ್ಮ ಅವನ ಜೊತೆಲಿ?
ಇಲ್ಲ ಸರ್, ಅವನ ಮೇಲೆ ನಂಬಿಕೆ ಇಲ್ಲ. ಯಾವಾಗ ಊಟದಾಗ ವಿಷ ಹಾಕಿದ್ನ ಅವಾಗೇ ಅವನ ಮೇಲೆ ನಂಬಿಕೆ ಬಂತು.
ಅದೇ ಸರ್, ಹಾಂ ಸರಿ ಸರ್, ಆಯ್ತು ಆಯ್ತು, ಡಿವೋರ್ಸ್. ಹಾಂ ಹಾಂ
ಮತ್ತೆ ನಾನು ಅವನ ಮತ್ತೆ ಮಾನಸಿಕವಾಗಿ ನೊಂದ್ಬಿಟ್ಟಿನಿ.
ಹಾಂ ಹಾಂ,
ಇವಾಗ ಮತ್ತೆ ಅವನ ಜೊತೆ ಒಂದ್ಕೊಂಡ್ ಬಾಳ್ಬೇಕಂದ್ರ ನನ್ಗ ಅವನ ಮೇಲೆ ನಂಬಿಕೆ ಇಲ್ಲ ಸರ್.
ಹ್ಞೂ
ಯಾವ ಟೈಮ್ ಏನ್ ಮಾಡ್ತಾನಂತ ನನ್ಗ ಅವನ ಮೇಲೆ ನಂಬಿಕೆ ಇಲ್ಲ.
ಹೌದಾ? ಅದೇನೋ ವಿಷ ಏನೋ ಹಾಕಿದ್ನಂತೆ ಏನೋ ಕೇಳ್ಪಟ್ಟೆ, ಲಾಯರ್ ಏನೋ ಹೇಳ್ತಿದ್ರು. ಅಮ್ಮ ಲಾಯರ್ ಹೇಳೋ ಥರ ನನ್ಗೆ ಹೇಳ್ಬೇಡಿ. ನಿಮ್ಮ ಬದುಕು ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಮದ್ವೆ ಆಗಿ ನಮ್ಗೆ 15 ವರ್ಷ, 15 ಮುಗಿದು 16 ನಡಿತೈತಿ ಸರ್.
16 ವರ್ಷದ ಆದಮೇಲೆ ಅವ್ನು ಕೆಟ್ಟವನಾಗ್ಬಿಟ್ನಾ?
ಇಲ್ಲ ಸರ್, 16 ವರ್ಷದಿಂದನೂ ಇದೆ. ನ್ಯಾಯ ಪಂಚಾಯತಿ ಮಾಡೋದು, ಸ್ಟೇಷನ್ಗೆ ಹೋಗೋದು, ನ್ಯಾಯ ಪಂಚಾಯತಿ ಮಾಡೋದು, ಇರ್ಲಿ ಹೋಗೋಣ ಅನ್ನೋದು, ಸರಿ ಅಂತ ನಾನ್ ಜೀವನ ಮಾಡೋದು.
ಹ್ಞೂ ಹ್ಞೂ ಸರಿ, ಈಗ ನೀವು ಬಂದರೆ ಒಂದ್ಸರಿ ನಮ್ಮ ಆಫೀಸ್ಗೆ ಇವನಿಂದ ಬರ್ಸ್ಕೊಂಡು ಇವನಿಗೆ ಏನೇನು ಭದ್ರತೆ ಮಾಡಬೇಕು ಮಾಡಿ.
16 ವರ್ಷದಿಂದ ಹಾ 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 ಇಲ್ಲ ಸರ್, ನಾ ಆಗಲ್ಲ ಸರ್. ಬೇಕಾದ್ರೆ ಒಂದ್ ದೊಡ್ಡ ನೀವೇ ವಿಷ ಕೊಟ್ಬಿಡ್ರಿ, ನಾ ಅವನ ಜೊತೆ ತಿರ್ಗಾ ನೀನ್ ಒಂದ್ಕೊಂಡ್ ಬಾಳ ಅಂದ್ರೆ ನನ್ ಕೈಲಿ ಆಗಲ್ಲ.
ಬೇಡ ಬೇಡ ರೀ, ಆಯ್ತು ಆ ಕಡೆ ದೇವಸ್ಥಾನ ಆಗಾಗಲ್ಲ ಸುಮ್ಮನೆ ಸರಿ
ನಾನ್ ಡಿಸೈಡ್ ಮಾಡ್ಬಿಟ್ಟಿನಿ ಸರ್. ಡಿಸೈಡ್ ಮಾಡಿ ನಾ ಡೈವರ್ಸ್ ಹಾಕಿದ್ದು.
ಮತ್ತೆ
ಯಾಕಂದ್ರೆ ಅಷ್ಟು ನೊಂದಿನ ನಾನು ಅವನಿಂದು.
ಸರಿ, ಮತ್ತೆ ಅವನು ಹೇಳ್ತಿರೋದು ಸರಿ ಆಯಿತು, ಡೈವರ್ಸ್ ಆದರೂ ಕೊಟ್ಬಿಡಕ್ಕೆ ಹೇಳಿ ಅಂತ. ಡೈವರ್ಸ್ ಆದರೂ ಅಂತ ಕೊಟ್ಬಿಡಲ್ಲ ಮ್ಯೂಚುವಲ್ ಆಗಿ ಹೋಗಿ.
ಈ ತಿಂಗಳು 20 ಕೋರ್ಟ್ ಇದೆ ಸರ್. 20ನೇ ತಾರೀಕು ಕೋರ್ಟಿಗೆ ಬಾ ಅಂದ್ರು ಸರ್.
ಹಾಂ, ಈಗ ಮಕ್ಕಳ ಗತಿ ಅಮ್ಮ?
ಹಾ, ಮಕ್ಕಳು ಕೋರ್ಟಲ್ಲಿ ಏನ್ ನ್ಯಾಯ ಕೊಡ್ತಾರೋ ಅದಾಗುತ್ತೆ. ಅವನಂತ್ರ ಸಾಕಲ್ಲ ಸರ್, ನಾನಂತ್ರ ಕಷ್ಟದಿಂದ ಅವ್ರನ್ನ ಸಾಕ್ತಾ ಇದ್ದೀನಿ.
ಏ ನೀನೇನು ಕಷ್ಟಪಟ್ಟು ಸಾಕ್ದಮ್ಮ, ನಿಮ್ಮ ಅವನ ಜೊತೆ ಕುಡ್ರನ್ನ ಬಿಟ್ಟು ಹೋಗಿ ಹೋಗಿ ಚಾಪರ್ ಕಂಟ ಬೇರೆಲ್ಲ ಬಸ್ನಾಗ ಇನ್ನೊಬ್ಬನ ಜೊತೆ ರೇ ಇನ್ನೊಬ್ಬನ ಜೊತೆ ಇದೇನು ಇಲ್ಲಿಗೇನು ಆತ ಆತಂದೇನ?
ನೋಡಿ ಸರ್, ಕೇಳಿಸ್ಕೊಳ್ಳಿ ಸರ್.
ಹಾಂ, ನೀನು ಇಲ್ಲಿ ಕೇಳ, ಈಗ ನೀನು ಇನ್ನೊಬ್ಬನ ಪೊಲೀಸ್ನ ಇಟ್ಕೊಂಡಿದ್ದಾನೆ ಗೊತ್ತದ ಹೌದಲ್ಲೇ?
ನಾನು ಫುಲ್ಲು ನೊಂದಿನಿ ಸರ್, ಅವನಿಂದ ಮಾನಸಿಕವಾಗಿ ನೊಂದಿನಿ ಸರ್ ನಾನು.
ನನ್ನ ಜೈಲಿಗೆ ಹಾಕಾಕ್ಬೇಕಂದ್ರೆ
ನೋಡಿ ಸರ್, ನಾನು ಪ್ರೂವ್ ಮಾಡೀನಿ ಸರ್. ನಾನು ಯಾವ
ಅಲ್ಲಲ್ಲೇ ನನ್ನ ಜೈಲಿಗೆ ಹಾಕಕ್ಕೆ ಏನು ಕಾರಣ? ಈಗ ನಿಮ್ಗೆ ಬೇರೆದವನ ಜೊತೆ ಚಕ್ಕಂದಾಡೋದಕ್ಕಾಗಿ ನನ್ನ ಜೈಲಿಗೆ ಕಳಿಸಿದ್ರಲ್ಲ, ಹೌದಲ್ಲ?
ನೋಡಿ
ಈಗ ಎರಡು ಸಲ ಏನು ಅಂತ ಕಳಿಸಿದ್ರಿ ಅಲ್ಲಿ, ಹೌದು ಕೇಳು.
ಏನು ಕೇಸ್ನಲ್ಲಿ 2 ಸರಿ ಜೈಲು ಕಳಿಸಿದ್ರು ಅವ್ರಿಗೆ?
ಹಾಂ ಹಾಂ, ಹೌದು ಹೌದು ರೀ, ಹೌದು ಸರ್, ಕೇಳ್ರಿ ಅದು.
ನಮ್ ತಾಯಿಗೆಲ್ಲ ಹೊಡಿತಾನೆ ಸರ್, ಕುಡ್ಕೊಂಬಂದು ಮಕ್ಕಳು ಮಕ್ಕಳು ಕೆಟ್ಟ ಕೆಟ್ಟ ಮಾತೆಲ್ಲ ಬೈತಾನೆ.
ಇಲ್ಲ ಇಲ್ಲ ಸರ್, ಇಲ್ಲ, ಅವಳು ಎಲ್ಲ ಸುಳ್ಳ್ರಿ.
ನಮ್ ತಾಯಿ ನನಗೂ ಇಬ್ರಿಗೂ ಹೊಡಿತಾನೆ.
ಅವಳಗ ರೊಕ್ಕದ ಟುಚಿಗೆ ಬಿದ್ದಾರೆ ಅವ್ರೆ ಸರ್,
ಹಾಂ
ಹಾ,
ದುಡ್ಡಿನ ಟುಚಿಗೆ ಇರ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಸರಿ, ಈಗ ಫೈನಲ್ ಸರಿಮಾ ಆಯಿತು.
ಕುಡ್ಕೊಂಬಂದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ
ನಾನೊಂದು ಹೇಳೋದು ಈಗ ನಾನು
ಹಾಂ ಹಾಂ ಸರ್, ಅಷ್ಟೇ ರೀ. ಫೈನಲ್ ಆಗ್ಬೇಕು ಅನ್ನಂಗಿದ್ರೆ ಅವಳು ಬಾ ಅಂದರೆ ಪಬ್ಲಿಕ್ ಟಿವಿಗೆ ನಾನು ಇದ್ದದ್ದು ಕೇಳ್ತೀನಿ, ಅವಳಿಗೆ ಇದ್ದಿದ್ದು ಕೇಳ.
ಪಬ್ಲಿಕ್ ಏನೋ ಸರ್, ಪಬ್ಲಿಕ್ ನಾ ಏನೋ ತಪ್ಪು ಮಾಡಿದ್ರೆ ನನ್ಗೆ ಬೈತಾರ ಅವ್ರು.
ಹಾಂ, ಅರೆ ತಪ್ಪು ಮಾಡ್ದೇನಲ್ಲಿ ಇಬ್ಬರನ್ನ ಕಬ್ಬರ ಅಲ್ಲ ಅಲ್ಲಲೇ, ಈಗ ಇಬ್ಬರನ್ನ ಇಲ್ಲಿ ಇಲ್ಲಿ ಕೇಳಮ್ಮ, ಈಗ ಅಲ್ಲಲ್ಲಮ್ಮ, ಈಗ ಇಬ್ಬರನ್ನ ಕಬ್ಬಿರವನ್ನ ಕೆಟ್ಕೊಂಡಿದ್ದೆ, ಮತ್ತೀಗ ಅವರಿಬ್ಬರು ಸಾಲದ ಅಂತಂದು ಒಬ್ಬ ಪೊಲೀಸ್ನ
ನಾ ಏನೋ ತಪ್ಪು ಮಾಡಿದ್ರೆ ನನ್ಗೆ ಬೈ ಇರುತ್ತೆ. ತಪ್ಪು ಮಾಡ್ದಕ್ಕೆ ನಾ ಡೈವರ್ಸ್ ಹಾಕಿರೋದು. ಟಾರ್ಚರ್ ಕೊಡೋದಕ್ಕೆ ನಾ ಡೈವರ್ಸ್ ಹಾಕಿರೋದು. ಬೇಕಾದ್ರೆ ಕೋರ್ಟಲ್ಲಿ ಮಾತಾಡ್ಕೋ. ನೋಡಿ ಸರ್, ಪೊಲೀಸ್ ಯಾವ ಪೊಲೀಸ್ ಬೇಕು, ಯಾವ ಪೊಲೀಸ್ ಬೇಕು?
ಇಟ್ಕೊಂಡಿದ್ದೆ. ಅರೆ ಮತ್ತೆ
ನೀವು ಬಂದ್ ಜಗಳ ಮಾಡಿದಾಗ ನಾವು 112 ಫೋನ್ ಮಾಡೋದು ಕರೇನೆ.
ಅವತ್ತವತ್ತಮ್ಮ ನಾನು ಊರಿಂದ ಬರ್ತೀನಿ, ನಾನು ನೀನು ಹಚ್ಚಿದ್ದು ಕೆವರಿಗೆ ಹೇಳೋದು ಫೋನು.
ಯಾರಿಗೆ ಹಚ್ಚಿನ ಫೋನ್?
ಅವತ್ತಲ್ಲೇ ನಾನು
ಯಾರಿಗೆ ಸರ್? ನೀವು ನೋಡಿ ಸರ್, ನನ್ ಡೈವರ್ಸ್ ಐತಿ, ನಾನು ನನ್ನ
ಆಯ್ತು ಆಯ್ತು, ಇರ್ಲಿ ಅಮ್ಮ, ಇರ್ಲಿ
ಏ ಸುಮ್ಮನೆ ಬಾಯಲಾಕಿ ಕೇಳ್ತ ಮಾತಿಗ ನಾನು ಈ ಸಾರ್ ಮುಖಾಂತರ ಡಿವೋರ್ಸ್ಗೆ ಆಗಾಗಲೇ ಮಾತಿಲ್ಲ, ಇನ್ನೇನಿಲ್ಲ ನನಗೇನು.
ಆಯ್ತು, 20ನೇ ತಾರೀಕು ಬಂದ್ಬಿಡು,
ಅಮ್ಮ.
ಹ್ಞೂ ಆಯ್ತು ಅಷ್ಟೇ, ಇನ್ನೇನು ಸುಮ್ಮನೆ ನೀನು ಹಿಂಗೆ ಬಾಯಲ್ಲಿ ಕೇಳೋದು ಒಂದು ಇನ್ನೇನೇನೋ.
ಸೈನ್ ಮಾಡಿಬಿಡು. ನಿನ್ನಂತ ಗಂಡನ
ಹಾಂ ಆಯ್ತು ಆಯ್ತಮ್ಮ, ನಿನಗೆ ಈಗ ಈಗ
ಇರಮ್ಮ ಒಂದ್ ನಿಮಿಷ, ಹಂಗಿಲ್ಲ ಮೌ, ರೆಕಾರ್ಡ್ ಆಗ್ತಾ ಇದೆ, ಟೆಲಿಕಾಸ್ಟ್
ಗಂಡ
ನಿನಗೆ ಸೊಕ್ಕೈತೆ ಆಯ್ತು
ಆಗ್ತಾ ಇದೆ. ಏಯ್ ಇರ, ರೆಕಾರ್ಡ್ ಆಗ್ತದೆ, ಟೆಲಿಕಾಸ್ಟ್ ಆಗ್ತದೆ, ಹಂಗೆಲ್ಲ ಹೇಳ್ಬೇಡ. ಈಗ ಡಿವೋರ್ಸ್ ಏನೋ ಹಾಕ್ಬಿಡ್ತೀರಮ್ಮ, ಆಯ್ತು, ನಿಮ್ಮ ಲೈಫ್ ನೀವು ನೋಡ್ಕೊಳ್ತೀರಾ, ಇವ್ನ ಲೈಫ್ ಇವ್ನು ನೋಡ್ಕೊಳ್ತಾನೆ, ಓಕೆ.
ನನ್ನ ಲೈಫ್ ನಾನು ಏನ್ ನೋಡ್ಕಲ್ಲ ಸರ್. ನಾ ಇರೋಷ್ಟು ದಿನ ನಾನು ದುಡಿತೀನಿ, ವರ್ಷ
ನೋಡ್ಕೊಂಡಿದ್ದೆಮ್ಮ, ಪೊಲೀಸ್ನ ಕೂಡ ಇದ್ದೆ ಅಲ್ಲಿ ಸೆಟ್ಟಲ್ಲಿ.
ಏ ಇರ ನೀನು,
ನಾನು ಇನ್ನೊಂದ್ ಹೋಗ್ಬೇಕು, ಬದುಕ್ ಮಾಡ್ಬೇಕನ್ನೋ ಆಸೆ ಏನಿಲ್ಲ ಸರ್
ಹ್ಞೂ ಐತೆ
ಇಲ್ಲ ಇಲ್ಲ
ನನಗೆ.
ಐತೆ ಎಲ್ಲ ಚೆಕ್ಕಂದ ಬೇಕಾದ ಆಡಿದ್ದು ಏನಾದ್ರ ಸಾಲದಂತ ಇವನಿಗೆ ಇದ್ರೆ ಇಷ್ಟಪತ್ತ.
ಹಾ, ಇದು ಸರ್, ನೀನು ಮತ್ತೆ ಬಂದಿದ್ದೆ ನಾನು ಏನೋ
ಹೌದು ಈಗ ಅಲ್ರಿ ಸರ್ ಕೇಳ್ರಿ.
ಲೇ ಒಂದ್ ನಿಮಿಷ ಇರಮ್ಮ. ಲೇ ಈಗ ನಿನ್ನ ಹೆಂಡತಿ ಮೇಲೆ ನಾನು ಕೇಸ್ ಹಾಕ್ತೀನಿ, ನಿನ್ನ ಹೆಂಡತಿಗೆ ಜೈಲ್ ಕಳಿಸ್ತೀನಿ, ಆಯ್ತಾ?
ಹಾಂ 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 ಸರ್ ಹಾಂ ರೀ.
ನಿನ್ನ ಹೆಂಡತಿ ಯಾರ ಜೊತೆಲಿ ಹೋಗಿದ್ದಾಳೆ, ಯಾರ ಜೊತೆಲಿ ಇದ್ಲು, ಫೋಟೋಸ್ ಕೊಡು, ಫೋಟೋಸ್ ಕೊಡು, ವಿಡಿಯೋಸ್ ಕೊಡು.
ಫೋಟೋಸ್ ಅದು ಫೋನ್ ನನ್ನ ನಂಬರ್ ಕೇಳ್ತಾನೆ, ಅದು ನೈವೇದ್ಯ ಪ್ರೂಫಲ್ಲಿ ಹಾಂ ರೀ.
ಕೊಡ್ತೀಯಾ? ಹೌದಾ?
ಹಾಂ ಹಾಂ ಸರ್. ಹಾಂ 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 ರೀ, ಗ್ಯಾರಂಟಿ ರೀ.
ಹೌದೇನಮ್ಮ, ನೀನು ಯಾರ ಜೊತೆಲಾದ್ರೂ ಹೋಗಿದ್ದೇನಮ್ಮ?
ಹಾಂ ಸರ್.
ನಾನು ಯಾರ ಹತ್ರ ಹೋಗಿಲ್ಲ ಸರ್.
ಹಾಂ ಸರ್, ಅದು ರಾತ್ರಿ ಎಷ್ಟು ಗ್ಯಾರಂಟಿ ಕೇಳ್ತನಲ್ರಿ.
ಹ್ಞೂ,
ಆಯ್ತು ಆಯ್ತು ಸರ್.
ಪ್ರೂಫ್ ತೋರ್ಸಲ್ಲ ಸರ್, ನಾನು ಪ್ರೂಫ್
ಹಾಂ ಪ್ರೂಫ್.
ಪ್ರೂಫ್ ತೋರಿಸು.
ತೋರ್ಸಲ್ಲ, ಹಂಗೇನಿಲ್ಲ.
ಹಾಂ
ಪ್ರೂಫ್
ನಾನು ತಪ್ಪು ಮಾಡಿದ್ರು.
ಹಾಂ ಹಾಂ
ತೋರಿಸ್ರೆ ಅದನ್ನು ಕೂಡ ನಾವು ಚಾನಲಲ್ಲಿ ಟೆಲಿಕಾಸ್ಟ್ ಮಾಡ್ಬೋದಮ್ಮ?
ಹಾ, ಆಗ್ತದೆ ಸರ್.
ಈಗ ಅವನು ನೀನ್ ಬೇರೆ ಯಾರ ಜೊತೆಲೂ ಇರೋದು ಫೋಟೋ ಇದೆ ಅಂತ ಅವನ ಹತ್ರ,
ಹಾ, ತೋರ್ಸಲ್ಲ ಸರ್.
ನಾನು ಆ ಫೋಟೋ ಎಲ್ಲ
ನನ್ನ ಹತ್ರ ಇಲ್ಲ ಸರ್. ಅವಳು ಫೋನಾಗಿತ್ತು ರೀ, ಅವಳು ಫೋನಿಗೆ ಕೆಟ್ಟದ್ರಿ.
ನಿನ್ನ
ಹ್ಞೂ ಸರ್, ಹೌದು ರೀ.
ಹಾ, ನೋಡಿ ಸರ್, ಇಲ್ಲೇ ನೋಡಿ.
ಹಾ ಅಮ್ಮ, ನೀನೊಂದು ಕೆಲಸ ಮಾಡಮ್ಮ,
ಏ ಸರ್ ಸರ್
ಇವಾಗ ನೋಡಿ ಸರ್, ನಾನು ಅಪಾರ್ಟ್ಮೆಂಟಲ್ಲಿ ಮಾತಾಡ್ತಾ ಇದ್ದೀನಿ ಗೊತ್ತಾ, ನಂಗೆ ಮಾತಾಡೋಕ್ಕೂ ಟೈಮ್ ಇಲ್ಲ.
ಒಂದು ಕೆಲಸ ಮಾಡಮ್ಮ, ಮಕ್ಕಳನ್ನ ಚೆನ್ನಾಗಿ ಸಾಕಮ್ಮ ನೀನು,
ಹಾ ಸರಿ ಸರ್, ತುಂಬಾ thanks sir.
ಆಯ್ತಾ? ಮಕ್ಕಳನ್ನ ಚೆನ್ನಾಗಿ ಸಾಕು.
ನಮ್ಮ
ಇವನ್ ಮಕ್ಕಳನ್ನ ಸಾಕೋ ಯೋಗ್ಯತೆ ಲಕ್ಷಣ, ಹೆಂಡ್ತಿನ ಸಾಕೋ ಲಕ್ಷಣ ಯೋಗ್ಯತೆ ಇಲ್ಲ, ಇವನೇ ಸರಿ ಇಲ್ಲ ಅಂತ ಅನಿಸ್ತದ.
ಇಲ್ಲ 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 ಸರ್, ಸರಿ ಇಲ್ಲ ಸರ್, ಸರಿ ಗೊತ್ತೈತೆ.
ಹೆಂಡ್ತಿ ಯಾವ ಜೊತೆ ಆದ್ರೂ ಹೋಗಿದ್ರೆ ದಾಖಲೆ ಕೊಡು.
ನಾನು ಬಾಳ ಹೆಣ್ಣ ಸರ್, ನಾನು ಬಾಳ ನಾನು ಅಂತ ಕಚಡ ಹೆಣ್ಣಂತ್ರ ಅಲ್ಲ ಇಲ್ಲ.
ಹ್ಞೂ,
ಸರ್, 2022ರಿಂದ ಇಲ್ಲ ರೀ. ಅಲ್ಲಿಗೆ ಹೋದ್ನಂದ್ರೆ ಪೊಲೀಸರು ಜೀಪ ಬರ್ತ್ರಿ.
ನೀನ್ ಯಾಕಮ್ಮ ಇವನ್ಗೆ ಮನೆಗೆ ಸೇರಿಸಲ್ವಂತೆ?
ಹ್ಞೂ ರೀ, 2022ರಿಂದ ಅವಳ ಅದೇ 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 ಹೇಳಣ್ರಿ ಜೊತೆಲಿ
ಲೋ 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 the ಬ the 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 ಇರ.
ಮನೆಗೆ ಕಳ್ಸೀನಿ ಸರ್. ಹ್ಞೂ ರೀ.
ಈಗ ಇವನ್ಗೆ ಯಾಕಮ್ಮ ನಿನ್ ಮನೆಗೆ ಸೇರಿಸಲ್ವಂತೆ?
ನಾ ಕೇಳ್ತಲ್ ಸರ್, ಯಾವಾಗ ಊಟಕ್ಕೆ ವಿಷಯಕ್ಕಿಂತ ನನ್ಗೆ ಯಾವ ಟಾರ್ಚರ್ ಕೊಡಕತ್ತೀನಿ ಅವಾಗಿಂದ ಸೇರಿಸ್ತಾ ಇಲ್ಲ ನಾನು.
ಎಲ್ಲಿ ಹಾಕಿನ ಅದು? ಹೌದು ಹೌದು ರೀ, ಅದು ಬೇಕಲ್ರಿ, ಕನ್ಫರ್ಮ್ ಬೇಕಲ್ರಿ. ನಾನು ಬಿಸಾಕಿನೇ ನಾನು ಒಪ್ಕೊಂತೀನಿ ರೀ.
ಊಟದಲ್ಲಿ
ಅದು ಏನೈತೆ ಮ್ಯಾಮ್ ರಿಪೋರ್ಟ್ ಬೇಕಲ್ರಿ.
ಬನ್ನೇರುಘಟ್ಟ ಸ್ಟೇಷನ್ ಇದೆ ಸರ್. ಅವ್ನು ಏನೇನ್ ಮಾಡಿದ್ದಾನೆ, ಒಂದ್ ಊಟದ ಕಂಪ್ಲೇಂಟ್ ಇದೆ ಬನ್ನೇರುಘಟ್ಟ ಸ್ಟೇಷನ್ ಅಂತ.
ಅಲ್ಲ ರೀ, ಈಗ ಸ್ಟೇಷನ್ದಲ್ಲಿ ಅಂದ್ರೆ ನಾನು ತೋರ್ಸನ್ರಿ ಮ್ಯಾಮ್.
ಬೇಕಾದ್ರೆ ನೀವು ಬನ್ನೇರುಘಟ್ಟ ಸ್ಟೇಷನ್ ಫೋನ್ ಮಾಡಿ
ಹಾಂ
ನಾನು
ಕೇಳ್ಬೋದು ಸರ್ ಅವ್ನ ಬಗ್ಗೆ ಏನಂತ.
ಆಚೆ ಕೇಳ್ರಿ, ಬನ್ನೇರುಘಟ್ಟ ಪೊಲೀಸ್.
ಸರಿ ಇರೋ, ಸರಿಮ್ಮ, ಒಂದು ಕೆಲಸ ಮಾಡಿ.
ಹ್ಮ್.
ಓಕೆ, ಏನು ನಿಮ್ಮ ಹೆಸರು?
ನನ್ನ ಹೆಸರು ಗೌರಮ್ಮ ಅಂತ ಸರ್.
ಗೌರಮ್ಮ. ಇವನೇನೋ ಬೇರೆದು ಹೇಳಿದ್ನಲ್ಲ ಆವಾಗಲೇ, ಏನೋ ನಿನ್ನ ಹೆಂಡತಿ ಹೆಸರು?
ಇದು ಇದು ಇಲ್ಲ ಇಲ್ಲ ಸರ್, ಅದೇ ಇದೆ.
ಕರೆಕ್ಟಾ?
ಹಾಂ ಸರ್.
ಇವರೇನಾ ನಿನ್ನ ಹೆಂಡತಿ?
ಹಾಂ ಸರ್.
ಪಕ್ಕ ಗೌರಮ್ಮ?
ಹಾಂ ಸರ್. ಹಾಂ ಸರ್.
ಹಾಂ, ನಿನ್ನ ಹೆಸರು?
ಹಾಂ, ದೇವಣ್ಣ ಸರ್.
ದೇವಣ್ಣ.
ಹಾಂ.
ಆಯಿತು. ಮಕ್ಕಳ ಹೆಸರೇನು?
ಹ್ಞೂ ದೊಡ್ಡವನ ಹೆಸರು ಮಲ್ಲಿಕಾರ್ಜುನ್ ರೀ, ಚಿಕ್ಕವನ ಹೆಸರು ಹ್ಞೂ ಮನೋಜ್ ರೀ.
ಈಗ ಮಕ್ಕಳನ್ನ ಸಾಕಬೇಕು ಅಂತ ಕೋರ್ಟ್ ಕೊಟ್ಟರೆ ಹೆಂಗೆ ಸಾಕ್ತೇವೆ ಮಕ್ಕಳನ್ನ?
ಕೋರ್ಟ್ ಕೊಟ್ಟರೆ ನನ್ನಿಂದ ಕಳ್ಸಿದ್ರೆ ಮಾತ್ರ ನಾನು ಚೆನ್ನಾಗಿರ್ತೇನೆ ರೀ.
ಹ್ಞೂ.
ಮತ್ತು ಕಳಿಸಿಲ್ಲ ಅಂತಂದ್ರೆ ಅದು ಏನು ಅಂತಾರೆ ಇದಿದೆ ರೀ. ಮತ್ತು ಈಗ ಹಿಂಗೆ ಹಿಂಗೀಗ ಹುಚ್ಚಪ್ಪಿಲ್ಲ.
ಏ ಗೌರಮ್ಮ, ನಿನ್ನ
ಹಾಂ
ಹಾಂ ಸರ್.
ಮಕ್ಕಳನ್ನ ಕರ್ಕೊಂಡು, ಅದು ಎಷ್ಟನೇ ತಾರೀಕಮ್ಮ ಡಿವೋರ್ಸ್ ಇರೋದು?
20ನೇ ತಾರೀಕು ಸರ್.
20ನೇ ತಾರೀಕಲ್ವಾ?
ಹಾಂ.
ಹ್ಞೂ ಹ್ಞೂ ಹಾಂ
ಸುಳ್ಳು ಅಂತವನೇ, ನನಗೆ ಸೈಗೆ ಮಾಡ್ತವನೇ.
ಹಾಂ ಹಾಂ ಹಾಂ.
ಏಯ್ ಗೌರಮ್ಮ, ನೀನು ಹೋಗ್ಬಿಟ್ಟು ಏನು 20ನೇ ತಾರೀಕು ಇರೋದು?
ಹಾಂ ಸರ್. ಹಾಂ. ಹಾಂ, 20ಕ್ಕೆ ಐತೆ ಸರ್.
20ನೇ ತಾರೀಕು ಡಿವೋರ್ಸ್ ತಗೊಂಡು ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಇದು ಮಾಡಿ, ಇಂಥವ್ರ ಕೈಲಿ ಮಕ್ಕಳನ್ನ ಕೊಡಬೇಡ.
ಹ್ಞೂ. ಹಾಂ. ಕೊಡಲ್ಲ ಸರ್, ಅವ್ನು ಸಾಕಲ್ಲ ಸರ್.
ನಾನು ಪುರುಷ ರಕ್ಷಣಾ ಆಯೋಗನೇ ಇರೋದು, ಆದರೆ ನ್ಯಾಯ ಯಾವ ಕಡೆ ಇದೆಯೋ ಆ ಕಡೆ ಇರ್ತೀನಿ.
ಹಾಂ.
ಬಟ್ ಅದಕ್ಕಂತೇಳಿ ನೀನೇನಾದರೂ ಇನ್ನೊಬ್ಬನ ಜೊತೆಲಿ ಹೋಗಿದ್ಯಾ, ಮತ್ತೊಂದು ಮಗದೊಂದು ನನಗೆ ದಾಖಲೆ ಸಿಕ್ಬಿಡ್ತು ಅಂದರೆ ನಿನ್ನ ಜೀವನ ಅಂತೂ ಜಲ ಆಡಿಸ್ಬಿಡ್ತೀನಿ.
ಹೌದು ಸರ್. ಅಯ್ಯೋ ಸರ್, ನೀವು ನೋಡಿ ಬೇಕಾ, ನಾನು ಬಂದು ನೋಡಿ ಸರ್, ನಾನು ಹಂಗೆ ಕಾಣ್ತೀನಿ ನಿಮ್ಮ ಕಣ್ಣಿಗೆ, ಬಂದು ನೋಡಿ.
ಅಯ್ಯೋ
ಆಯಿತು, ಜೀವನ ಅಂತೂ ಜಲ ಆಡಿಸಿ ಬಿಟ್ಬಿಡ್ತೀನಿ ನೋಡು.
ಅವನು ಅಲ್ಲಿ ಆಡಿದ್ದ ಪೊಲೀಸ್ರಿ ಹಾಂ.
ಆಯ್ತು, ಇವಾಗ ಡಿವೋರ್ಸ್ ಹಾಕೊಂಡಿದ್ದೀರಲ್ಲ, ಅವನ ಹತ್ರ ಆಮೇಲೆ ಏನು ಮೇಂಟೆನೆನ್ಸ್ ಅದಿದೆಲ್ಲ ಏನು ಕೇಳಬೇಡ. ಅವನೇ ಭಿಕ್ಷಿಕನ್ ಥರ ಇದ್ದಾನೆ, ಅವನ ಹತ್ರ ಏನು ಕೇಳ್ತೀಯ ಪಾಪ.
Okay sir.
ಹ್ಞೂ, thank you ಮಾ, ಬಾಯ್.
ಹ್ಞೂ, thank you sir. Okay.
ಇಂಥ ತಲೆನೋವನ್ನೆಲ್ಲ ಕಟ್ಕೊಂಡು ಇಲ್ಲಿ ಇವರೆಲ್ಲ ಕರೆದು, ಏಯ್ ಇವರೆಲ್ಲ ಕರೆಸ್ಬಿಟ್ಟು ಸರ್ ಇಂಟರ್ವ್ಯೂ ಮಾಡಿ ಸರ್. ಏನೋ ನಿಮ್ಮ ಪ್ರಾಬ್ಲಮ್?
ಸರ್ ಅದೆಲ್ಲ ಸುಳ್ಳು ರೀ. ಅವನು ಪೊಲೀಸ್ರಿ, ಅವನು ಆಡಿದ್ದ ಮಾತು.
ನೀನು ಹೆಂಡ್ತಿ ಇನ್ನೊಬ್ಬನ ಜೊತೆ, ಅವ್ನು ನನ್ಗೆ ಇನ್ನೊಂದ್ಸರಿ ಅವ್ನು ಪೊಲೀಸ್ ಅಂತ ಹೇಳಿದ್ರೆ, ಏ ಲಾಯರ್ ಅವ್ನು ನನ್ಗೆ ಗೊತ್ತಿರೋ ಲಾಯರು.
ಹಾಂ ಹಾಂ, ಆಯ್ತು ಆಯ್ತು ಸರ್, ಆಯ್ತು ರೀ. ಈಗ ನಾನು 20ನೇ ತಾರೀಕಿಗೆ ನಿನಗೆ ಡಿವೋರ್ಸ್ ಆಯ್ತು ಅಂದ್ರೆ ನಾನು ಖುಷಿಲಿಂದ ಬಂದು ನಿಮ್ಗೆ ಭೇಟಿಯಾಗಿ ಹೋತೇನೆ ರೀ. ಆಯ್ತು, ಈಗ ನಾನು ಹಾಂ ಸರ್, ನಾನು 20ನೇ ತಾರೀಕು.
ಡನ್. ಓಕೆ, ಮನಸ್ಸೇ ಮಾತಾಡೋ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಹಾಂ ಹಾಂ
ಇಂಥವರು ಇರ್ತಾರೆ, ಯಾಕಂದರೆ ಹೆಣ್ಮಕ್ಳು, ನಾನು ಪುರುಷ ರಕ್ಷಣಾ ಆಯೋಗ ಮಾಡಿರೋದು, ಆದರೆ ಎಲ್ಲೋ ಒಂದೊಂದು ಕಡೆ ಒಂದು ಕೆಲವೊಂದು ಮನಸ್ಸುಗಳು, ಹೆಣ್ಮಕ್ಳು ಕೆಲವೊಬ್ರು ಇರ್ತಾರೆ, ಏನು ಕಾಲ್ ಸೆಂಟ್ರ್ ಥರ 16 15 ಸಿಮ್ ಕಾರ್ಡ್ ಇಸ್ಕೊಂಡು ಇಟ್ಕೊಂಡು ಮೇಂಟೈನ್ ಮಾಡೋದು.
ಹಾಂ.
16 17 ಸಿಮ್ ಕಾರ್ಡ್ ಅದು ಅತಿ ಶೀಘ್ರದಲ್ಲೇ ಬರುತ್ತೆ. ಮತ್ತು 6 ಫೋನು, ಮತ್ತು ಬರೀ ಸುಳ್ಳು ಡಾಕ್ಯುಮೆಂಟ್ಸು ಕ್ರಿಯೇಟ್ ಮಾಡಿ ಗಂಡನಿಗೆ ಏನಾದರೂ ಮಾಡಿ ಏನೋ ಇವನು ಕೆಟ್ಟವನು ಅಂತ ಬಿಂಬಿಸ್ಬೇಕು ಅಂತೇಳಿ, ಇವಳು ಮಾಡೋದೆಲ್ಲ ಎಲ್ಲಿ ಹೊರಗೆ ಬಂದ್ಬಿಡುತ್ತೋ ಅಂಥೇಳಿ. ಸೊ ಈ ಥರ ನಾನಾ ರೀತಿ ಇದ್ದಾವೆ, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಬಟ್ ಅಂಥವ್ರಿಗೆಲ್ಲ ಬಂದ್ಬಿಟ್ಟು ಗಂಡಸರ ಜೀವನ ಹಾಳು ಮಾಡ್ತಾ ಇರೋ ಹೆಂಗಸರಿಗೆ ಜೀವನದ ನೋವು ಅಂದರೆ ಏನಂತ ಅವ್ರಿಗೆ ಗೊತ್ತಾಗಬೇಕು. ಆ ಪ್ರೀತಿ ಮಾಡಿರೋನು ನೊಂದಿರ್ತಾನಲ್ಲ, ಅವ್ರ ಜೀವನದಲ್ಲಿ ಅವರು ನೊಂದಾಗಲೇ ಅವ್ರಿಗೆ ಅರ್ಥ ಆಗೋದು.
ಹಾಗಾಗಿ ನಾವು ಕಾನೂನಲ್ಲಿ ಬೇಡ್ಕೊಂಡು ಎಷ್ಟೊಂದು ಪಟ್ಟಿ ಮಾಡಿ ಅದ್ರ ಹಿಂದೆ ಓಡಾಡ್ಕೊಂಡು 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 ಏನೇನು ಮಾಡಬೇಕು ಎಲ್ಲ ಮಾಡ್ತಿರೋದು. ಅದಕ್ಕಂತ 100ಕ್ಕೆ 100 ಹೆಣ್ಮಕ್ಳು ಕೆಟ್ಟವರ? ನಾವು ನನ್ನ ಹೆಸರು ಅಂತ ಹೇಳಿ 90% ಅಷ್ಟೇ. ಸೊ 90% ಹೆಣ್ಮಕ್ಳು ಕೆಟ್ಟೋಗಿರೋದಕ್ಕೆ ದಾಖಲೆ ಸಮೇತ ನನ್ನ ಸರ್ಕಾರದಿಂದ ಎತ್ತಿದ್ದೀನಿ. ಸೊ ನಾನು ಇವಾಗ ಹೇಳೋದು, ಈತ ನನ್ನ ಸ್ಟುಡಿಯೋಗೆ ಬರಬೇಕಂದ್ರೆ ನನಗೆ ಯಾರೋ ಬಂದಿದ್ದಾರೆ ಸರ್ ಇಂಟರ್ವ್ಯೂ ಮಾಡಬೇಕಂತ ಬಂದು ಕೂತ್ಕೊಳ್ಳಿ ಸರ್ ಅಂತ ಹೇಳಿದ್ರು. ಸೊ ನನ್ನ ಸ್ಟುಡಿಯೋದಲ್ಲಿ ನಾನು ಅರ್ಧ ಆದಮೇಲೆ ನನಗೆ ಗೊತ್ತಾಗುತ್ತೆ ಇವನು ಕುಡಿದು ಬಂದವನೇ ಅಂತ. ಏನು ಮಾಡಬೇಕು ನಾನು? ಬಟ್ ಆ ಹೆಣ್ಮಗಳು ತಪ್ಪು ಮಾಡಿದರೆ, ಒಂದು ವೇಳೆ ತಪ್ಪು ಮಾಡ್ತಾಳೆ ಅಂದರೆ, ನೀನು ಗಂಡಾದವನು ಮನೆಯಲ್ಲಿ ಕರೆಕ್ಟಾಗಿದ್ದರೆ, ನೀನು ಕರೆಕ್ಟಾಗಿ ಸಂಸಾರ ಮಾಡಿದ್ರೆ, ನೀನು ಕರೆಕ್ಟಾಗಿ ಹೆಂಡ್ತಿನ ಪ್ರೀತಿ ಕೊಟ್ಟರೆ, ಅವಳು ಯಾಕೆ ಬೇರೆ ಕಡೆ ಹೋಗ್ತಾಳೆ? ಒಂದು ಕಡೆ ಇದು ಯಾರೋ ಇದು ನಾನು ಈ 10% ಇದಾರಲ್ಲ ಅವ್ರಿಗೆ ಹೇಳ್ತಾ ಇರೋದು. ಅದಾದಮೇಲೆ 18 ಜನ ಮದುವೆ ಆಗೋದು, 16 ಜನ ಮದುವೆ ಆಗೋದು, 20 ಸಿಮ್ ಕಾರ್ಡ್ ಯೂಸ್ ಮಾಡೋದು, 10 ಫೋನ್ ಯೂಸ್ ಮಾಡೋದು, ಬಾತ್ರೂಮಲ್ಲಿ ಇದು ಮಾಡೋದು, ಮೆಸೇಜ್ ಮಾಡೋದು, ಮತ್ತೊಂದು ಮಗದೊಂದು ಎಲ್ಲ ನಡೀತಾ ಇರೋದು. ಇಲ್ಲಿ ಸಮಾಜ ದಿಕ್ಕು ತಪ್ಪಿಬಿಟ್ಟಿದೆ. ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಬ್ರಿಟಿಷರಿಂದ ಕಿತ್ಕೊಂಡಿದ್ದಂಥ ಈ ನಮ್ಮ ಸ್ವಾತಂತ್ರ್ಯನ ಈಗ ಹೆಣ್ಮಕ್ಳಿಗೆ ಕೊಟ್ಬಿಟ್ಟಿದ್ದೀವಿ, ಈ ಕಾನೂನು ಕೊಟ್ಬಿಟ್ಟಿದೆ. ಸೊ ಇದು ಬದಲಾವಣೆ ಬೇಕು. ಗಂಡಸರು ನೆಮ್ಮದಿಯಾಗಿ ಬದುಕಬೇಕು, ಗಂಡಸರಿಗೂ ಜೀವನ ಇದೆ. ಹಾಗಂತ ಇಂಥ ಗಂಡಸರಿಗೆ ಓಪನ್ ಆಗಿ ಹೇಳ್ತೀನಿ, ಮಕ್ಕಳು ಕೊಟ್ಟರೆ ಇವನಿಗೆ ಸಾಕೋ ಶಕ್ತಿ ಇಲ್ಲ. ಸಾಕ್ತಿಯೇನಪ್ಪ ನಿನಗೆ ಮಕ್ಕಳು ಕೊಟ್ಟರೆ?
ಹ್ಞೂ ರೀ ಸಾಕು ಸರ್.
ಏನು ಕೆಲಸ ಮಾಡೋದು ನೀನು?
ಹಾಂ ಸರ್, ಸೆಂಟ್ರಿಂಗ್ ಸರ್.
ಸೆಂಟ್ರಿಂಗ್ ಕೆಲಸ.
ಹ್ಞೂ ಸರ್.
ದಿನಕ್ಕೆ ಎಷ್ಟು ಕುಡಿತೀಯ?
ಹಾಂ, ದಿನಕ್ಕೆ ಸರ್ 1500 ರೀ.
1500 ದುಡಿತೀಯಾ?
ಹ್ಞೂ ಸರ್.
ಕುಡಿಯೋದು ಎಷ್ಟು ಕುಡಿತೀಯ ದಿನಕ್ಕೆ?
ಕುಡಿಯೋದೇನು ರೀ, ಒಂದು ಕ್ವಾಟ್ರ ದೀಡ್ ರೀ. ಫ್ಯಾಮಿಲಿ ಚಂದ ಇದ್ದಾಗೆಲ್ಲ ಚಂದ ಇರ್ತೀನಿ ರೀ. ಈಗ ಏನೋ ಒಂದು ಚಟಕ್ಕೆ ಒಂದು ಅರ್ಧ ಕುಡಿತಿದ್ದೀನಿ ರೀ. ಮತ್ತು ಈಗ ಹಿಂಗಾದದಕ್ಕಾಗಿ ಪೂರಾ ಈಗ ನನ್ನ ಜೀವನ ನಾನು ಬದ್ಕಕ್ಕೆ ಆಗುತ್ತಲ್ಲ ರೀ ಈಗ. ಹ್ಞೂ ಸರ್.
ಒಂದು ಕಡೆ ಹೊಟ್ಟೆ ಉರಿಯುತ್ತೆ. ಈಗ ಅವನೇನು ಹೇಳ್ತಿದ್ದಾನೆ, ನನ್ನ ಹೆಂಡತಿ ಸಂಸಾರ ಎಲ್ಲ ಚೆನ್ನಾಗಿ, ಅದಕ್ಕೆ ಆವಾಗ ಅದಕ್ಕೆ ಮುಂಚೆ ಕುಡಿತಿರ್ಲಿಲ್ವಾ?
ಇಲ್ಲ ಸರ್, ಮುಂಚೆ ಕುಡಿತೀನಿ ಅಂದ್ರೆ ಏನೋ ಒಂದು ವಾರದಾಗ ಒಂದು ಸಲ ರೀ.
ನಾನು ಇನ್ನೊಂದ್ಸರಿ ನಿಮ್ಮ ಹೆಂಡ್ತಿಗೆ ಫೋನ್ ಮಾಡ್ತೀನಿ, ಇನ್ನೊಂದ್ಸರಿ ನಿಮ್ಮ ಹೆಂಡ್ತಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ತೀನಿ.
ಅದು ಹಾಂ ಸರ್. ಹ್ಞೂ ರೀ, ಮಾಡಿಕರಿ ಬೇಕಾದ್ರೆ. ಹ್ಞೂ ರೀ
ಸರಿ, ಯಾವಾಗಿಂದ ನೀನು ಜಾಸ್ತಿ ಕುಡಿತಾ ಇರೋದು?
ಸರ್. ಯಾವಾಗಿಂದ ಇಲ್ಲ ರೀ, 2022ರಾಗ ಜಗಳ ಬಂತು ರೀ. ಹೆಂಡ್ತಿದ್ದಲ್ಲ ರೀ, ಅತ್ತಿದು ರೀ. ಆ ಅತ್ತಿಗೆ ನನ್ನ ನಮಗೆ ಬಂತು ರೀ. ಅತ್ತೆ ನನ್ನ ದೂರ ಆಗಿ ಹಾಕಿ ಬಿಟ್ಲು.
ನಾನು ಕೇಳಿದ ಪ್ರಶ್ನೆ ಏನು, ಯಾವಾಗಿಂದ ನೀನು ಎಣ್ಣೆ ಜಾಸ್ತಿ ಹೊಡಿತಾ ಇರೋದು?
ಹ್ಞೂ ರೀ. ಯಾವಾಗಿಂದ ರೀ, ಈಗ ನನಗೆ ಹೆಂಡ್ತಿ ಹಿಂಗೆ ದೂರ ಇಟ್ಟಲ್ಲಿಂದ ರೀ.
ಯಾವಾಗ ದೂರ ಆಗಿದ್ದು?
ಸರ್ 2022ರಾಗ ಹಾಂ ಆಗಿಬಿಟ್ಟಿವಿ ರೀ ದೂರ ಸರ್.
ಹ್ಞೂ ಹ್ಞೂ ಹ್ಞೂ
2022 23 ಹಿಂಗೆ ಇದ್ನಿ ರೀ.
ಹ್ಞೂ
7 23 ಕೊನೆ ಕೆಂಡಲ್ಲೇ ಹಿಂಗಂತ ಗೊತ್ತಾಯ್ತು ರೀ. ಅದೇ ಅದೇ ಕೇಳಿದ್ನಲ್ಲ ರೀ ಹಿಂಗೆ ಶಾಪುರ ಕಂಟ.
ಇದಕ್ಕೆ ಮುಂಚೆ ಅದಕ್ಕೆ ಮುಂಚೆ ಕುಡಿತಿರ್ಲಿಲ್ವಾ?
ಇಲ್ಲ ಸರ್, ಕುಡಿತೀನಿ ರೀ, ಆದರೆ ಯಾವಾಗ
ಏನಮ್ಮ ಗೌರಮ್ಮ, ಇವನು ನಿಮಗೆ ಇವನು ಮದುವೆ ಆಗಿದ್ದ ಹೊಸದಲ್ಲಿ ಕುಡಿತಾ ಇರ್ಲಿಲ್ವಾ ಅಮ್ಮ ಇವನು?
ಹಾ ರೀ. ಕುಡಿತಾ ಇದ್ದ ಸರ್ ಮದುವೆ ವರ್ಷದ. ಅಂದ್ರ ನನ್ಗ್ ಗೊತ್ತಿಲ್ಲ ಸರ್. ನಾನು ಏನಂದ್ರ ನಾವು ಇರೋದ್ ಬೆಂಗಳೂರಾಗು.
ಹ್ಞೂ ಅಲ್ಲಲ್ಲ, ಹಂಗಲ್ಲ ನಾನು ಹೇಳ್ತಿರೋದು, ಮದುವೆಗೆ ಮುಂಚೆ ಎಲ್ಲ ನಾನು ಕೇಳ್ತಿರೋದು.
ಅವ್ರು
ಈಗ ನೀವು ಇಷ್ಟು ವರ್ಷ 16 ವರ್ಷ ಸಂಸಾರ ಮಾಡಿದ್ದೀರಾ? 16 ವರ್ಷನಾ?
16 ವರ್ಷ ಮಾಡಿ ಸರ್. 16 ವರ್ಷದಿಂದನೂ ಕುಡಿತಾನೆ, 16 ವರ್ಷದಿಂದನೂ ನನ್ ಟಾರ್ಚರ್.
ಹೌದಾ? ಅವ್ನು ನನ್ನ
ಹಾ ಸರ್, ನಾನು ನ್ಯಾಯ ಪಂಚಾಯತಿ ಮಾಡೋದು, ನನ್ ಚಿಕ್ಕ ಮಗನ್ ಬಚ್ಚಿರಿಲ್ಲ ಸರ್, ನಾನು ಸತ್ತು ಬದುಕಿ ಬಂದಿದ್ದೀನಿ. ಹಂಗ್ ಹೊಡೆದಿದ್ದ ನನಗೂ. ಅವಾಗ ಹಿಂಗೆ ನ್ಯಾಯ ಪಂಚಾಯತಿ ಮಾಡಿ ಸ್ಟೇಷನ್ಗೆ ಹೋಗಿ ಬಗೆ.
ಹೊಡೆದಲ್ಲ ಸರ್. ಅವಳು ಬೇಕಂತ ಕೇಳ್ತಾರೆ, ಯಾರು ಕೇಳ್ತಾರೆ ಸಾಕ್ಷಿ?
ಈಗ ಹೇಳ್ತಿದ್ದಾನೆ ಏನೋ
ಹ್ಞೂ ರೀ,
ಹಾ,
ಇವನು ಇವಾಗ ಹೆಂಡ್ತಿ ಬಿಟ್ಟು ಹೋಗಿದ್ದಕ್ಕೆ ನಾನು ಕುಡಿತಾ ಇರೋದು, ಇದಕ್ಕೆ ಮುಂಚೆ ವಾರಕ್ಕೊಂದ್ಸರಿ ಕುಡಿತಾ ಇದ್ದೆ ಅಂತ.
ಹಾಂ ಸರ್.
ಸಾಧ್ಯನೇ ಇಲ್ಲ ಸರ್. ಅವಾಗಿಂದನೂ ಕುಡಿತಾನೆ, ಅವಾಗಿಂದನೂ torture.
Thank you Gowramma, ನಿನ್ನ ಕೆಲಸ ನೋಡ್ಕೊ,
ಹಾ ಸರಿ ಸರ್, ಓಕೆ.
ಮಕ್ಕಳು ನೋಡ್ಕೊಳ್ಳಮ್ಮ ಹಂಗೆ ಚೆನ್ನಾಗಿ.
Thank you sir.
Okay, ಏನು ಮಾಡಬೇಕು?
ಏ ಆಯ್ತು ಆಯ್ತು ರೀ, ಅದು ಅದು ಸರ್ ಸರ್ ಈಗ ರೀ ಅವಳು 20ಕ್ಕಂತ ಅಲ್ರಿ.
ನಿನ್ಗೇನು ಬೇಕು ಇವಾಗ? ಡಿವೋರ್ಸ್ ಬೇಕಾ?
ಈಗ ಅವಳು ಏನಂತಾಳೆ ಅದು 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 ರೀ, ಒಟ್ಟು ಏನರ ಒಂದು ಕ್ಲಿಯರ್ ಆಗ್ಬೇಕು ಸರ್.
ಡಿವೋರ್ಸ್ ಬೇಕು, ಕ್ಲಿಯರ್ ಆಗಿಬಿಡ್ಬೇಕು ಅಷ್ಟೇ.
ಹ್ಞೂ, ಒಟ್ಟು ಕ್ಲಿಯರ್ ಆಗ್ಬೇಕು ಸರ್ ಅಷ್ಟೇ.
ಕ್ಲಿಯರ್ ಆಗಬೇಕು.
ಹ್ಞೂ ರೀ, ಸುಮ್ಮನೆ ಏನು ರೀ. ಹಾಂ ಹಾಂ ರೀ, ಹಾಂ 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 ಸರ್.
ಕ್ಲಿಯರ್ ಆಗುತ್ತೆ. ನಾನು ಅವ್ರ ಲಾಯರ್ ಹತ್ರ ಮಾತಾಡ್ತೀನಿ. 24ನೇ ತಾರೀಕು ಡೇಟ್ ಇದೆಯಲ್ಲ, ಇದೇ ತಿಂಗಳು.
ಇಲ್ಲ ಇಲ್ಲ ಸರ್, 20ಕ್ಕೆ ಅಂತ ಹೇಳ್ಯಾರ ರೀ.
ಹಾಂ ಸರ್, 20ಗೆ. ಹಾಂ ಓಕೆ, ಹೌದು, 20ನೇ ತಾರೀಕು ಈ ತಿಂಗಳು ಡೇಟ್ ಇದೆಯಲ್ಲ, ಹೋಗಿ ಸೈನ್ ಹಾಕು, ಡಿವೋರ್ಸ್ ಆಗುತ್ತೆ.
ಹ್ಞೂ ರೀ, ಹಾಂ ಸರ್, ಹಾಂ ಸರ್.
ಓಕೆನಾ?
ಆಯ್ತು ಆಯ್ತು ಸರ್. ನಾನು ಹತ್ರ ಈಗ ನಿಮ್ಗೆ ಬೇಕಾ ಸರ್?
ಮಕ್ಕಳು ಬೇಡವಾ ನಿನಗೆ?
ಈಗ ಇಬ್ಬರು ಕಳ್ಸ್ಯಾರ, ನಾನು ಕರ್ಕೊಂಡು ಹೋಗಿ ನಾನು ನೆಮ್ಮದಿಯಾಗೇನೆ ಇರ್ತೇನೆ ರೀ, ಮಕ್ಕಳು ಇರ್ತಾರೆ ಅಂತಂದು.
ಹಾಂ,
ಈಗ ಏನಿಲ್ಲ ಅಂದಾಗ ಮತ್ತೆ ಹಿಂಗೆ ಕೋತಿ ಆದಂಗೆ ಆಗಿ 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 ಆತು. ಹೌದು ಹೌದಲ್ಲ ರೀ, ಯಾಕೆ ಬೇಕಪ್ಪ ಈ ಪ್ರಾಬ್ಲಮ್ ಅದು ಏನು ರೀ?
ಕುಡಿಯೋದು ಬಿಡ ಫಸ್ಟ್ಲೇ, ಕುಡಿಯೋದು ಬಿಡ, ಆಮೇಲೆ ಭಗವಂತ ದಾರಿ ತೋರಿಸ್ತಾನೆ.
ಹಾಂ
ಕುಡಿಯೋದು ಬಿಡ. ಹಾಂ ವೀಕ್ಷಕರೇ ನೋಡಿ, ಇವನು ಕುಡಿಯೋದು ಬಿಟ್ಟರೆ ಮನುಷ್ಯ ಒಂದು ಹೇಳ್ತೀನಿ ಕೇಳಿ, ಕುಡಿಯೋರಿಗೆ ಎಲ್ಲರಿಗೂ ಅಂತ ಅಲ್ಲ, ಕೆಲವೊಬ್ಬರಿಗೆ ಅದು ಜೀವನ ಹಾಳು ಮಾಡುತ್ತೆ, ಸರ್ವನಾಶ ಮಾಡಿಬಿಡುತ್ತೆ.
ಹಾಂ ರೀ, ಹಾಂ ಹಾಂ ರೀ, ಹಾಂ
ಎಕ್ಸಾಂಪಲ್ ಇವನು ಇದೇ ಥರ ಕುಡ್ಕೊಂಡಿದ್ರು ಮಕ್ಕಳನ್ನ ಹೆಂಗೆ ಸಾಕ್ತಾನೆ, ಹೆಂಡ್ತಿನ ಹೆಂಗೆ ಸಾಕ್ತಾನೆ, ಏನು ಮಾಡ್ತಾನೆ?
ಸರ್. ಇಲ್ಲ ರೀ, ಅವ್ರಿಗೆ 20 ಅಂತ ಕೇಳ್ಯಾರಲ್ಲ ರೀ. ಆಯ್ತು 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 ಸರ್.
ನಮಸ್ಕಾರ.